ಮಿತ್ರ ಕೀಟಗಳು ಬಂದು ಹಾಲ್ಟ್ ಆಗೋದೇ ಇಲ್ಲಿ.
ಹಾಂ.
ಇದಕ್ಕೆ ಐದು ವರ್ಷ ನೀರು ಕೊಡದೇ ಇದ್ರು ಗಿಡ ಸಾಯಲ್ಲ ಇದು.
ಅಯ್ಯೋ ಅದ್ಭುತ. ಏನು ಸರ್, ಇಡೀ ಹೊಲಕ್ಕೆ ಬೆಳಿಬೋದಲ್ಲ ಸರ್?
ಬೆಳಿಬೋದು ಇದನ್ನ, ಬೆಳೀತದೆ ದೊಡ್ಡ ದೊಡ್ಡ ಎಸ್ಟೇಟ್ ಮಾಡಿ.
ಹಾಂ, ಹೆಂಗೆ ಹೆಂಗಿದೆ ಸರ್ ಕೆ ಜಿ?
ಇವಾಗ K G more than ten thousand rupees ಇದೆ ಇದು.
ಹತ್ತು ಸಾವಿರ ರೂಪಾಯಿ ಒಂದು ಕೆ ಜಿ.
ಹೌದೌದು ಹೌದು. ಇದು ಸಿಗ್ತಾ ಇಲ್ಲ ನಿಮಗೆ.
ಮಳೆ ಮಳೆ ಬೇಡ ಏನು ಬೇಡ.
ಮಳೆ ಬೇಡ ಏನು ಬೇಡ, ಬೆಳಿಬೇಕಲ್ಲ ಜನ. ಅಯ್ಯೋ ಯಾಕೆ ಅಂತಾರೆ, ಯಾವುದ್ರಲ್ಲಿ ದುಡ್ಡಿದೆ ಅಂತಲೇ ಗೊತ್ತಿಲ್ಲ ಜನರಿಗೆ. ಇರೋದೇ ದುಡ್ಡು ಹುಣಸೂರವ್ರಿಗೆ ಹೊಗೆ ಸೊಪ್ಪಲ್ಲಿ, ಆ ಕಡೆಯವ್ರಿಗೆ ಅಡಿಕೆಯಲ್ಲಿ, ಇವ್ರಿಗೆ ಜೋಳ, ಮೆಣಸಿನ್ಕಾಯಿ, ತೊಗರಿ ಇಷ್ಟೇ.
ಕುತೂಹಲಕ್ಕೆ ಕೇಳ್ತೀನಿ, ಏನಿಲ್ಲ.
ಹಾಂ ಹಾಂ ಹಾಂ
ಎಪ್ಪತ್ತ್ಮೂರು ಜನ ಹದಿಮೂರು ಲಕ್ಷ ನೀವು ತಿಂಗಳಿಗೆ ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರಿ.
ಹಾಂ ಪೇಮೆಂಟು ಹೌದು. ಹಾಂ ಹಾಂ ಹೌದು,
ಒಂದು ದೊ ಒಂದು ದೊಡ್ಡ ಜವಾಬ್ದಾರಿ ಸರ್
ಭಾಳ ಈಸಿ ನನಗದು.
ಇದು. ಹೌದಾ?
ಹಾಂ
ಹದಿಮೂರು ಲಕ್ಷ ಪೇಮೆಂಟ್,
ಹೌದು, ಕೊಡ್ಬೋದು ಕೊಡ್ಬೋದು, ತೊಂದರೆ ಏನಿಲ್ಲ.
ಅದ್ರ ಜೊತೆ ಗಾಡಿಗಳಿದೆ.
ಹೌದು ಹೌದು ಹೌದು, ಎಲ್ಲ ಮಾಡಬೇಕು. ಎಲ್ಲ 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 ಟೀಮ್ ಇಟ್ಕೊಂಡಿದ್ದೀವಿ. ವೆಲ್ಡಿಂಗಿಂದ ಹಿಡಿದು ನಿಮ್ಮ ಬಿಲ್ಡಿಂಗ್ ಕಟ್ಟೋಕ್ಕೆ ವೆಲ್ಡಿಂಗಿಂದ ಹಿಡಿದು, ಇಟಾಚಿಯಿಂದ ಕೆರೆ ತೋಟಕ್ಕೆ ಇಟಾಚಿಯಿಂದ ಹಿಡಿದು, ಫೆನ್ಸಿಂಗ್ ಮಾಡಿಸೋದ್ರಿಂದ ಹಿಡಿದು, ಮತ್ತು ಸೋಲಾರ್ ಫೆನ್ಸಿಂಗ್ ಮಾಡೋದು ಹಿಡಿದು ಎಲ್ಲ ಐಟಮ್ ನಮ್ಮಲ್ಲೇ ಇದೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಇದೇ ಜಟ್ರೋಪದ ಬೀಜ ಇದು.
ಏನಿದೆ?
ಅದೇ ಜಟ್ರೋಪ ನಾನು ತೋರಿಸ್ನಲ್ಲ, ಜಟ್ರೋಪ
ಹಾಂ ಹಾಂ ಹಾಂ,
ಬಯೋಡೀಸೆಲ್
ಬಯೋಡೀಸೆಲ್ಗೆ ಇದನ್ನೇ ಬಳಸೋದು.
ಬಯೋ ಡೀಸೆಲ್ಗೆ.
ಹಾಂ, ಅದೇ ಜಟ್ರೋಪ ಗಿಡದ ಬೀಜ ಅನ್ನಲ್ಲ, ಇದೇ ಬಯೋಡೀಸೆಲ್ಗೆ ಬಳಸೋದು ಇದು.
ಓಕೆ ಓಕೆ. ಹೋ ಹೋ ಹೋ, ಹೌದಾ
ಈಗ ಇದನ್ನಾದ್ಮೇಲೆ ಡ್ರೈನ್ ಅದನ್ನೇನೋ ಮಾ ಆಯಿಲ್ ತೆಗಿತಾರೆ, ಆಯಿಲ್ ಆಯಿಲ್ ತೆಗಿತಾರೆ.
ಇದು ಹೆಂಗೆ ಡ್ರೈನೇ ಯೂಸ್ ಮಾಡ್ತಾರೆ ಸರ್? ಇದು ಈ ಬೀಜನೇ ಕೊಡ್ಬೋದಾ ಇದನ್ನ?
ಹಾಂ, ಬೀಜನೇ ಇದನ್ನ ಇದು.
ಹೌದಾ? ಹಂಗಾರೆ ಡಿಮ್ಯಾಂಡ್ ಇದೆಯಾ?
ಅಯ್ಯೋ, ಬೇಕಾದಷ್ಟು ಬೇಡಿಕೆ ಇದೆ ಈಗ.
ಹೌದಾ?
ಇದು ತುಂಬ ರೇಟ್ ಇದೆ ಇದೀಗ.
ಹೆಂಗೆ ಇದು ಕೆ ಜಿ ಹಂಗಾರೆ?
ಆಂಧ್ರದಲ್ಲೆಲ್ಲ ಇದನ್ನ ದೊಡ್ಡ ದೊಡ್ಡ ಎಸ್ಟೇಟ್ ಮಾಡ್ತಾ ಇದ್ದಾರೆ.
ಹೌದಾ?
ಹಾಂ, ಇಲ್ಲಿ ನಾವು ಸ್ವಲ್ಪ ಸ್ವಲ್ಪ ಬಿಗ ಸ್ಟಾರ್ಟ್ ಮಾಡಿದ್ದೀವಿ.
ಮತ್ತೆ ಇಲ್ಲೆಲ್ಲಿ ನೀವು ಮಾಡಿಸ್ಲಿಲ್ವಾ ಇದು? ಹಾಂ
ಈಗ ನೀವು ಜನರಿಗೆ ತಿಳಿಸ್ತಾ ಇದ್ದೀರಲ್ಲ, ಈಗ ಲಕ್ಷಾಂತರ ಜನರಿಗೆ ಇದು ಹೋಯ್ತದೆ.
ಹಾಂ ಹಾಂ
ಅದ್ರಲ್ಲಿ ಒಬ್ಬ ನೂರು ಜನ ಬದಲಾದರೆ ನೀವು ಅಲ್ಲಿಂದ ಇಲ್ಲಿ ಗಂಟ ಬಂದ್ರಲ್ಲ.
ಹಾಂ. ಏ, ಎಲ್ಲಿ ತೋರಿಸಿದ್ರಿ ಈ ಮರ ನೀವು?
ಫಸ್ಟ್ನಲ್ಲಿ ಸ್ಟಾರ್ಟಿಂಗ್ನಲ್ಲಿ ಜಟ್ರೋಪ ಅಂತ ತೋರಿಸ್ನಲ್ಲ, ಬೇಲಿಗೆ
ಇಲ್ಲಿ ಇದೆ ಇದೆ ಇದೆ.
ಏ ಒಂದು ನಿಮಿಷ.
ಹಾಕ್ತೀವಿ ಬೇಲಿಗೆ.
ಇದಾ ಇದಾ?
ಹಾಂ ಹಾಂ, ಜಟ್ರೋಪ ಇದೆ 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 ಜಟ್ರೋಪ.
ಓ ಹಾಂ ಹಾಂ ಹಾಂ. ಅಯ್ಯೋ, ಇದನ್ನ ಬಾರ್ಡ್ರಿಗೆ ಹಾಕ್ಬಿಟ್ರಿ. ಬಂಗಾರ ಬಂಗಾರ ಇದು ಹಂಗಾರೆ ಈಗ.
ಅದೇ ಹೇಳಿದ್ ನಾನು, ಇಲ್ಲಿ ಬಾರ್ಡರ್ಲಿದ್ರೆ ಬೇಲಿನೂ ಕಂಟ್ರೋಲ್ ಆಗ್ತದೆ.
ಹಾಂ ಹಾಂ.
ಆಡು ತಿನ್ನಲ್ಲ, ದನ ತಿನ್ನಲ್ಲ, ಆಡು ತಿನ್ನಲ್ಲ. ಇದನ್ನ ದನ ಆಡು ಏನು ತಿನ್ನಲ್ಲ.
ಏನೂ ತಿನ್ನಲ್ಲ, ಬೇಲಿನೂ ಕಂಟ್ರೋಲ್ ಆಗುತ್ತೆ.
ಹಾಂ, ಬಯೋಡೀಸೆಲ್ಗೆ ಇದು ಉಪಯೋಗ ಆಗುತ್ತೆ.
ಡೀಸೆಲ್ ಡೀಸೆಲ್ಗೆ ಬಯೋ ಡೀಸೆಲ್ಗೆ ಇದು ಬೀಜ ಆಗುತ್ತೆ.
ಹಾಂ ಹಾಂ ಆಗುತ್ತೆ. ಮಿತ್ರ ಕೀಟಗಳು, ಶತ್ರು ಕೀಟಗಳು ಅಂದ್ರೆ ಮಿತ್ರ ಕೀಟಗಳು ಬಂದು ಹಾಲ್ಟ್ ಆಗೋದೇ ಇಲ್ಲಿ.
ಹಾಂ.
ಇದಕ್ಕೆ ಐದು ವರ್ಷ ನೀರು ಕೊಡದೇ ಇದ್ರು ಗಿಡ ಸಾಯಲ್ಲ ಇದು.
ಅಯ್ಯೋ ಅದ್ಭುತ. ಏನು ಸರ್, ಇಡೀ ಹೊಲಕ್ಕೆ ಬೆಳಿಬೋದಲ್ಲ ಸರ್?
ಬೆಳಿಬೋದು ಇದನ್ನ, ಬೆಳೀತದೆ ದೊಡ್ಡ ದೊಡ್ಡ ಎಸ್ಟೇಟ್ ಮಾಡಿ.
ಹಾಂ, ಹೆಂಗೆ ಹೆಂಗಿದೆ ಸರ್ ಕೆ ಜಿ?
ಇವಾಗ K G more than ten thousand rupees ಇದೆ ಇದು.
ಹತ್ತು ಸಾವಿರ ರೂಪಾಯಿ ಒಂದು ಕೆ ಜಿ.
ಹೌದೌದು ಹೌದು. ಇದು ಸಿಗ್ತಾ ಇಲ್ಲ ನಿಮಗೆ.
ಮಳೆ ಮಳೆ ಬೇಡ ಏನು ಬೇಡ.
ಮಳೆ ಬೇಡ ಏನು ಬೇಡ, ಬೆಳಿಬೇಕಲ್ಲ ಜನ. ಅಯ್ಯೋ ಯಾಕೆ ಅಂತಾರೆ, ಯಾವುದ್ರಲ್ಲಿ ದುಡ್ಡಿದೆ ಅಂತಲೇ ಗೊತ್ತಿಲ್ಲ ಜನರಿಗೆ. ಇರೋದೇ ದುಡ್ಡು ಹುಣಸೂರವ್ರಿಗೆ ಹೊಗೆ ಸೊಪ್ಪಲ್ಲಿ, ಆ ಕಡೆಯವ್ರಿಗೆ ಅಡಿಕೆಯಲ್ಲಿ, ಇವ್ರಿಗೆ ಜೋಳ, ಮೆಣಸಿನ್ಕಾಯಿ, ತೊಗರಿ ಇಷ್ಟೇ.
ಬೇರೆದಲ್ಲಿ ಬೇರೆದಲ್ಲಿ ಬಿ ದುಡ್ಡೇ ಅಲ್ಲ ಅಂತಾರೆ ಅವರು.
ಏನ್ ಸರ್ ಇದು ಹತ್ತು ಸಾವಿರ ರೂಪಾಯಿದ್ದು ಹಿಡ್ಕೊಂಡು ಹಾಂ, ಏ ಬಂಗಾರ ಬಂಗಾರ ಕಣಂಗೆ ಕಾಣಿಸ್ತಿದೆ ಈಗ ನನಗೆ ನೀವು ಹೇಳಿದ ಮೇಲೆ.
ಕುರಿ
ಅದ್ಭುತ. ಹಾಂ ಅಲ್ವಾ?
ಕಾಗೆ ಬಂಗಾರ,
ಇದು ಮಹಾಗನಿ, ಇದು
ಹಾಂ ಹಾಂ
ಮಹಾಗನಿ.
ಇದು ಮಹಾಗನಿ ಇದು.
ಮಹಾಗನಿ. ಹಾಂ, ಏನೇನು ಮಾಡ್ಬೇಕು ಅದನ್ನೆಲ್ಲ ಮಾಡಿದ್ರಿ ಬಿಡಿ ಸರ್, ಏನು ಉಳಿಸಿಲ್ಲ ನೀವು.
ಇದು ಅಮ್ಮ ಹೇಳ್ತಾ ಇದ್ದಾರೆ ದಾಸವಾಳ, ಇಲ್ಲಿ ಇಲ್ಲಿ ತೋರಿಸ್ಬಿಡಿ ದಾಸವಾಳ.
ಹ್ಞೂ
ಅಮ್ಮ ದಾಸವಾಳ,
ಹ್ಞೂ ಓಕೆ.
ಇದು ತೊಂಡೆಕಾಯಿ. ಇದರಲ್ಲಿ ಏನಿಲ್ಲ, ಒಂದು ಸಲ ನಿಮ್ಗೆ ಫಸಲು ಸ್ಟಾರ್ಟ್ ಆಗ್ಬಿಟ್ರೆ ಇನ್ನು ನಿಮ್ಗೆ ಬರ್ತಾನೆ ಇರ್ತದೆ, ಬರ್ತಾನೆ ಇರ್ತದೆ.
ಹ್ಞೂ ಹ್ಞೂ
ಅದಕ್ಕೆ ನೀರು ಕಮ್ಮಿ ಸಾಕು.
ಹ್ಞೂ
ನೋಡಿ ಇದು ಗ್ಲೀಸಿಡಿಯಾ. ನೋಡಿ ಗ್ಲೀಸಿಡಿಯಾ ಗಿಡಕ್ಕೆ ಬಿಟ್ಟಿರೋದು ಅವ್ರು, ಚಪ್ರ ಮಾಡಿರೋದು, ಹೊಸದಾಗಿ ಚಪ್ರ ಏನು ಹಾಕಿಲ್ಲ ಅವರು.
ಹ್ಞೂ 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 ಹೂವು ಎಲ್ಲ ಹೂವು ಬಿಟ್ಟಿದೆ.
ಇದೆಲ್ಲ ಕಾಯಿ, ಇದು ಇದು ಹೂವು ಕಾಯಿ ಆಗ್ತಾದೆ, ಹೂವು ಬಿಟ್ಟಿದೆ, ಕಾಯಿ ಆಗ್ತದೆ ಈಗ.
ಹ್ಞೂ ಹ್ಞೂ
ಕಾಯಿ ಇಲ್ಲಿದೆ, ಒಂದು ಸ್ವಲ್ಪ ಆಗ್ತಾ ಇದೆ,
ನೋಡಿ ಇಲ್ಲಿ ಕಾಯಿ ಆಗಿದೆ, ಇಲ್ಲಿ ನೋಡಿ ಇಲ್ಲಿ ಕಾಯಿ ಆಗ್ತಾದೆ,
ಹ್ಞೂ ಹ್ಞೂ ಓಕೆ.
ಆಗ್ತಾ ಇದೆ.
ಕಾಯಿ ಆಗ್ತದೆ ಸೀಸನ್ ಈಗ
ಇದು ಒಂದು ಹಾಕ್ಬಿಟ್ಬಿಟ್ರೆ ನಿರಂತರ ಇದು.
ನಿರಂತರ ಅದು. ನೋಡಿ ಏನಿಲ್ಲ, ರೈತರು ಮಾಡ್ಬೇಕಾದ್ರೆ ಇಷ್ಟೇ, ಒಂದು ಅವರೇ ಬಳ್ಳಿ, ಒಂದು ಇದು, ಒಂದೆರಡು ಕುಂಬಳ ಬಳ್ಳಿ, ಎರಡು ಬೂದು ಕುಂಬಳ ಬಳ್ಳಿ ಹಾಕೊಂಬಿಟ್ರೆ ಸಾಕು, ವರ್ಷಕ್ಕೆಲ್ಲ ಅದು ತರಕಾರಿ ಬರ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವು ಮಾಡ್ಬೇಕಷ್ಟೆ, ಮಾಡ್ದೇನೆ ಆಗಲ್ಲ, ಈ ಸಾಧ್ಯನಾ, ಈ ನಮಗೆಲ್ಲ ಇದಾಗಲ್ಲ.
ಮಾಡ್ಬೇಕು. ಹ್ಞೂ
ನೀವೇ ಹೇಳಿದ್ಮೇಲೆ ಇನ್ನೆಂಗಾಗ್ತದೆ? ನೀವೇ ನನ್ನ ಕೈಲಿ ಆಗಲ್ಲ ಅಂದಮೇಲೆ ನಾನು ಎಷ್ಟು ಏನು ಮಾಡಿದ್ರು ಏನು ಮಾಡೋಕ್ಕಾಗ್ತದೆ?
ಹ್ಞೂ
ನನಗೆ ಬರ್ಬೇಕು ಒಳಗಡೆ, ನಾನು ಮಾಡ್ತೀನಿ, ಇದು ಆಗ್ತದೆ, ಹಾಗೆ ಆಗ್ತದೆ, ಮುಟ್ತೀನಿ, ಗೆಲ್ತೀನಿ ಅಂತ ಬಂದರೆ ಮಾತ್ರ ಬೇರೆಯವ್ರ ಸಪೋರ್ಟ್ ಸ್ವಲ್ಪ ಕೆಲಸ ಮಾಡ್ತದೆ.
ಹ್ಞೂ ನಿಮಗೆ ಈಗ ಆಲ್ರೆಡಿ ನೀವೇ ಹೇಳಿದ್ರಿ ಎಪ್ಪತ್ತು ಜನ ಈಗಿದ್ದಾರೆ ಅಂತ ಹೇಳಿ, ಎಪ್ಪತ್ತ್ಮೂರು ಜನ.
ಹೌದು, ಎಪ್ಪತ್ತ್ಮೂರು ಜನ ಇದ್ದಾರೆ ವರ್ಕರ್ಸ್. ಹಾಂ ಹೌದೌದು.
ಈ ಐಡಿಯಾ ಹೆಂಗೆ ಬಂತು ಸರ್? ಬೇರೆದವ್ರಿಗೆ ನಾನು ತೋಟ ಮಾಡಿಕೊಟ್ರೆ ಇದು ಆಗುತ್ತೆ, ಅದು ಮೊದಲು ಅದು ಮೊಳಕೆ ಹೊಡೆದು ಅದು ಹೇಗೆ ಶುರುವಾಯಿತು ಅಂತ. ಯಾಕೆಂದರೆ ನೀವು ಎಷ್ಟು ಈಸಿಯಾಗಿ ಈಗ ಹೇಳ್ತೀರಿ, ಒಂದು ತಿಂಗಳು ಸಾಕು ನನಗೆ, ನನ್ನ ಟೀಮ್ಗೆ ಬಂದು ಮಾಡಿಕೊಟ್ಬಿಡ್ತೀನಿ ಅಂತ.
ಹಾಂ ಅಷ್ಟೇ, ಹೌದು ಅಷ್ಟೇ ಹಾಗೆ.
ಅಷ್ಟು ಸರಳ ಅಲ್ಲೇ ಅಲ್ಲ ಅದು.
ಹಾಂ ಅಲ್ಲ ಅಂದ್ರೂ ನಾವು ಆ ರೀತಿ ಏನಾಗ್ತದೆ ಏನಾಯ್ತಂದರೆ, ಮೊದಲು ನಾನು ಒಂದು ಹೆವಿ ಡ್ಯೂಟಿ ಇಟ್ಕೊಂಡು ಅರಳಿ ಮರದ ಆಲ್ ಮರದ ಕೆಳಗಡೆ ಕೂತ್ಕೊಂಡು ಬಂದವರಿಗೆ ಆರೋಗ್ಯ, ಯೋಗ, ಧ್ಯಾನ ಅಂತ ಹೇಳ್ಕೊಂಡು ಇದ್ದೆ. ನನ್ನ ಪಾಡಿಗೆ ನಾನಿದ್ದೆ. ಅದೇ ಹೇಳ್ದಲ್ಲ, ಇವ್ರು ಫೇಸ್ಬುಕ್ಕು ವಾಟ್ಸಪ್ಗೆಲ್ಲ ಬಂದರು ಇದು ಮಾಡ್ದು ಅಂತ. ಹೆವಿ ಡ್ಯೂಟಿಗೆ ನಾನು ಐವತ್ತೈದು ರೂಪಾಯಿ ಪೆಟ್ರೋಲ್ಗೆ ಹೆಂಗಪ್ಪ ಯೋಚನೆ ಮಾಡೋದು ಅಂತ ದಿನಗಳು ಇತ್ತು. ಬಟ್ ಅದೇ ನಾನು ಯೋಗ ಕ್ಲಾಸ್ ಹುಣಸೂರಲ್ಲಿ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ತಿಂಗಳಿಗೆ ನನಗೆ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ನನಗೆ ಫೀಸ್ ಬರ್ತಾಯಿತ್ತು. ಎಷ್ಟು?
ಒಂದೂವರೆಯಿಂದ ಎರಡು ಲಕ್ಷ.
ಎರಡು ಲಕ್ಷ ಫೀಸ್ ಬರ್ತಾಯಿತ್ತು ನನಗೆ.
ಹ್ಞೂ
ಯಾಕೆಂದರೆ ನನ್ನ ಯೋಗ ಕ್ಲಾಸ್ ಇದೆಯಲ್ಲ, ಅದು ಮಲ್ಲಾಡಹಳ್ಳಿ ರಾಘವೇಂದ್ರ ಸ್ವಾಮೀಜಿ ಅವರ ಆಶೀರ್ವಾದ ಏನೋ ಗೊತ್ತಿಲ್ಲ, ನನ್ನ ಕ್ಲಾಸಲ್ಲಿ ಒಂದು ಗಂಟೆ ಅವ್ನು ಕೂತ್ಕೊಂಡ್ರೆ ಅವ್ನು ಹೇಳ್ತಾನೆ, ಮುಗ್ದೋಯ್ತಾ ಕ್ಲಾಸ್ ಅಂತ ಕೇಳ್ತಾನೆ,
ಹ್ಞೂ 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 ಓ ಹಂಗೆ. ಹಾಂ
ಮುಗ್ದೋಯ್ತಾ ಕ್ಲಾಸ್ ಅಂತ ಕೇಳ್ತಾನೆ.
ಹ್ಞೂ
ಮತ್ತು ಒಂದು ಸಲ ನನ್ನ ಯೋಗದಲ್ಲಿ ಅವ್ನು ಬಿಲ್ಟ್ ಆಗ್ಬಿಟ್ರೆ ಅವನಿನ್ ಸರಿ ಹೋಗ್ದ ಅಂತ ಲೆಕ್ಕ.
ಹ್ಞೂ
ಅಂದರೆ ಅವನು ಒಂದು ಗಂಟೆ ಅವನ ನಾನು ಹಂಗೆ ಹಿಡಿದು ಇಟ್ಕೊಂಡಿರ್ತೀನಿ. ಮತ್ತು ಯೋಗವನ್ನು ಇವರು ಬೋಧಿಸೋ ರೀತಿ ಇದೆಯಲ್ಲ, ಈಗಿನವರೆಲ್ಲ ಬೋಧಿಸ್ತಾರಲ್ಲ, ಅದು ಕ್ರಮ ಅಲ್ಲ. ಕ ಸರಿಯಾದ ಕ್ರಮ ಅಂದರೆ ಮಲ್ಲಾಡಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವ್ರದ್ದು ಯೋಗ.
ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಏನಾಗ್ತದೆ, ನನಗೆ ಯೋಗಕ್ಕೆ ಜಾಸ್ತಿ ಹೋಗೋಕ್ಕಾಗ್ತಾ ಇಲ್ಲ, ಕೃಷಿ ಕಡೆ ಗಮನ ಕೊಡ್ತಾ ಇದ್ದೀನಿ. ಇಲ್ಲಿ ಏನಾಗ್ತದೆ ಇವಾಗ ಅದು ಮಾಡ್ತಾ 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 ಏನಾಯ್ತಂದರೆ, ನಾನು ಒಂದೊಂದೇ ಹೇಳಿದ್ನಲ್ಲ, ನನಗೆ ಪೈಪ್ಲೈನ್ ಜೋಡ್ಸೋಕೆ ಬರ್ತಿರ್ಲಿಲ್ಲ, ಪೈಪ್ಲೈನ್ ನಾನು ಕಲ್ತ್ಕೊಂಡೆ. ಆಮೇಲೆ ನನ್ನ ಕೆಲಸ ನನ್ನ ಕೆಲಸಕ್ಕೆ ನಾಲ್ಕು ಜನ ಸೇರಿಸ್ಕೊಂಡೆ. ಆಮೇಲೆ ಬೇರೆ ಬೇರೆ ಕೆಲಸ ಮಾಡ್ತಾ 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 ಈಗ ನರ್ಸರಿ ಅದು ಇದು ಗಿಡಗಳೆಲ್ಲ ಆರ್ಡರ್ ಬರ್ತಾವಲ್ವ, ಆರ್ಡ್ರ್ ಬಂದಾಗ ಹೊಸ ಹೊಸ ತೋಟ ಆರ್ಡ್ರ್ ಬಂದಾಗ ನಾನು ಗಿಡಗಳು ಜಾಸ್ತಿ ಮಾಡಬೇಕಲ್ವ, ಅದಕ್ಕೆ ನಾನು ಎರಡು ಎಕರೆ ನರ್ಸರಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಎರಡು ಎಕರೆ ಅಗಲದಲ್ಲಿ ನಂದು ನರ್ಸರಿ ಇದೆ. ಇನ್ನು ಬೇರೆ ಬೇರೆ ಕಡೆ ನಾನು ಎಲ್ಲೆಲ್ಲಿ ತೋಟ ಮಾಡ್ತೀನಿ ಅಲ್ಲಲ್ಲೇ ಒಂದು ಬ್ರ್ಯಾಂಚ್ ಮಾಡ್ಕೊಂಡಿದ್ದೀನಿ.
ನೀವು ಎಲ್ಲೆಲ್ಲಿ ತೋಟ ಮಾಡ್ತೀರಿ ಅಲ್ಲೆಲ್ಲ ಈಗ ಇಲ್ಲಿ ಮಾಡಿ.
ಅಲ್ಲಲ್ಲಿ ಈಗ ನಾನು ಕೋಟೆಗೆರೆಯಲ್ಲಿ ಈಗ ನನಗೆ ಅಲ್ಲಿ ಒಂದು ನಲ್ವತ್ತು ಜನ ವರ್ಕರ್ಸ್ ಅಲ್ಲಿದ್ದಾರೆ.
ಹ್ಞೂ
ನನ್ನ ಗೋಶಾಲೆಯಲ್ಲಿ ಒಂದು ಮೂವತ್ತು ಜನ ಇದ್ದಾರೆ. ಅಲ್ಲಿ ಏನು ಮಾಡ್ತೀನಿ, ಈಗ ಇವರು ಇಲ್ಲಿ ಮನೆ ಮಾಡಿಕೊಟ್ರೆ ಈ ಕೆಲಸ ಇಲ್ಲೇ ಟೀಮ್ ಹಾಕ್ಬಿಡ್ತೀನಿ, ಇಲ್ಲೇ ಕೂರಿಸ್ಬಿಡ್ತೀನಿ ವರ್ಕರ್ಸ್ನ. ಮತ್ತು ಈಗ ನೀವು ಯಾರೋ ಒಬ್ಬರು ನನಗೆ ತೋಟ ನೋಡ್ಕೊಳಕ್ಕಾಗಲ್ಲ, ಆಳುಗಳಿಲ್ಲ ಅಂದರೆ ಆಳುಗಳನ್ನೂ ನಾನು ಅಲ್ಲಿ ಇರಿಸ್ತೀನಿ.
ಈಗ ಯಾರು ನೋಡ್ತಕ್ಕಂಥವ್ರು ನಿಮ್ಮ ಹತ್ರ ಕೆಲಸ ಮಾಡ್ತೀನಿ ಅಂತಂದರೆ ಆ ಥರದ ಆಸಕ್ತಿ ಇರೋರು ಬಂದರೆ ನೀವು ತಗೋತೀರಿ?
ಹ್ಞೂ ನಾಲ್ಕೈದು ಜನ ಟ್ರೈನಿಂಗ್ನಲ್ಲಿ ಇದ್ದಾರೆ ಈಗ ಆಲ್ರೆಡಿ. ನನ್ನ ತೋಟದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಬಂದು ಟ್ರೈನರ್ಸು ಕೊಡ್ತೀವಿ, ಕಲಿತಾರೆ ಅವರು.
ಓ, ಮೊದಲು ಅವ್ರಿಗೆ ಟ್ರೈನಿಂಗ್ ಕೊಡ್ತೀರಿ? ಹಾಂ, ಕುತೂಹಲಕ್ಕೆ ಕೇಳ್ತೀನಿ, ಏನಿಲ್ಲ.
ಹಾಂ ಹಾಂ ಹಾಂ
ಎಪ್ಪತ್ತ್ಮೂರು ಜನ ಹದಿಮೂರು ಲಕ್ಷ ನೀವು ತಿಂಗಳಿಗೆ ಪೇಮೆಂಟ್ ಕೊಡ್ತೀರಿ ಅಂತ ಹೇಳಿದ್ರಿ.
ಹಾಂ ಪೇಮೆಂಟು ಹೌದು. ಹಾಂ ಹಾಂ ಹೌದು,
ಒಂದು ದೊ ಒಂದು ದೊಡ್ಡ ಜವಾಬ್ದಾರಿ ಸರ್
ಭಾಳ ಈಸಿ ನನಗದು.
ಈ. ಹೌದಾ?
ಹಾಂ
ಹದಿಮೂರು ಲಕ್ಷ ಪೇಮೆಂಟ್,
ಹೌದು, ಕೊಡ್ಬೋದು ಕೊಡ್ಬೋದು, ತೊಂದರೆ ಏನಿಲ್ಲ.
ಅದ್ರ ಜೊತೆ ಗಾಡಿಗಳಿದೆ.
ಹೌದು ಹೌದು ಹೌದು, ಎಲ್ಲ ಮಾಡಬೇಕು. ಎಲ್ಲ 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 ಟೀಮ್ ಇಟ್ಕೊಂಡಿದ್ದೀವಿ. ವೆಲ್ಡಿಂಗಿಂದ ಹಿಡಿದು ನಿಮ್ಮ ಬಿಲ್ಡಿಂಗ್ ಕಟ್ಟೋಕ್ಕೆ ವೆಲ್ಡಿಂಗಿಂದ ಹಿಡಿದು, ಇಟಾಚಿಯಿಂದ ಕೆರೆ ತೋಟಕ್ಕೆ ಇಟಾಚಿಯಿಂದ ಹಿಡಿದು, ಫೆನ್ಸಿಂಗ್ ಮಾಡಿಸೋದ್ರಿಂದ ಹಿಡಿದು, ಮತ್ತು ಸೋಲಾರ್ ಫೆನ್ಸಿಂಗ್ ಮಾಡೋದು ಹಿಡಿದು ಎಲ್ಲ ಐಟಮ್ ನಮ್ಮಲ್ಲೇ ಇದೆ. ಅದಕ್ಕೆಲ್ಲ ಸಂಬಂಧಪಟ್ಟಂಥ ವರ್ಕರ್ಸ್ ಇದ್ದಾರೆ. ಒಂದು ಹದಿನೈದು ಇಪ್ಪತ್ತು ಡ್ರೈವರ್ಸ್ಗಳಿದ್ದಾರೆ. Tractor driver, car driver, jeep driver, ಆ ಡ್ರೈವರು, ಈ ಡ್ರೈವರು ನಡ್ಕೊಂಡು ಹೋಗ್ತಾ ಇದೆ.
ಶು ಶು ಹಾಂ ಹ್ಞೂ
ಕೃಷಿಯಲ್ಲಿ ಮಾಡ್ಬೋದು ಇದೆಲ್ಲ. ಕೃಷಿಯನ್ನು ಒಂದು ಉದ್ಯಮವಾಗಿ ಮಾಡಿ ತೋರಿಸ್ಬೇಕಲ್ಲ ಅಂತ ಇಸ್ಕಾನ್ ಪ್ರಭುಪಾದ ಸ್ಟಾರ್ಟ್ ಮಾಡಿದೆ ಎಪ್ಪತ್ತ್ಮೂರನೇ ವಯಸ್ಸಿಗೆ. ಎಷ್ಟು?
ಎಪ್ಪತ್ತ್ಮೂರು.
ಎಪ್ಪತ್ತ್ಮೂರು. ಅವ್ರು ಶುರು ಮಾಡಿದ್ದು ಎಪ್ಪ ಅಲ್ಲ ಎಪ್ಪತ್ತೊಂಬತ್ತನೇ ವಯಸ್ಸಿಗೆ ಸ್ಟಾರ್ಟ್ ಮಾಡಿದವರು. ನಮಗೀಗ ಎಪ್ಪತ್ನಾಲ್ಕೇ ಅಲ್ವಾ?
ಅದ್ಭುತ ಸರ್. ಆಮೇಲೆ ಈಗ ನೀವು ಒಂದು ವೇಳೆ ನೋಡ್ತಾ ಇರೋರು ನಮ್ಮ ನಿಮ್ಮ ಹತ್ರ ತೋಟ ಮಾಡಿಸ್ಬೇಕಂತ ಅವ್ರಿಗೆ ಆಸಕ್ತಿ ಇದ್ದರೆ ನಿಮಗೆ ಫೋನ್ ಮಾಡಿದರೆ ಅವರು ಎಷ್ಟು ದಿವಸದೊಳಗಡೆ ನೀವು ಹೋಗ್ತೀರಾ ಅಥವಾ ನೋಡ್ತೀರಾ ಅಥವಾ ಹೇಗೆ ಅದು ಪ್ರೊಸೀಜರ್ ಹೇಗಿರುತ್ತೆ
ಹಾಂ, ಎಲ್ಲ ವಾಟ್ಸಪ್ಪಲ್ಲಿ ಹಾಕ್ಬೇಕು ಅವರು. ವಾಟ್ಸಪ್ಪಲ್ಲೇ ಕಮ್ಯುನಿಕೇಷನ್ ಮಾಡ್ಬೇಕು ನನಗೆ.
ನಿಮ್ಮದು? ಫೋನಲ್ಲಿ ವಾಟ್ಸಪ್ ಹೆಂಗೆ ಬರ್ತೀವಿ ಇನ್ನೊಂದು?
ಅದು ಒಂದು ನಂಬರ್ ಇದೆ, ಇದೇ ನಂಬರ್ಗೆ ಇನ್ನೊಂದು ನಂಬರ್ ಇಟ್ಕೊಂಡಿದ್ದೆ, ಅಲ್ಲಿ ಅದು ಇರ್ತದೆ, ಅದರಲ್ಲೆಲ್ಲ ಬಂದು ಕಲೆಕ್ಟ್ ಆಗ್ತದೆ.
ಹಾಂ, ಏನು ಏನಂತ ಕಳಿಸ್ಬೇಕು ವಾಟ್ಸಪ್ಪಲ್ಲಿ ಅವರು?
ಆಗ ನಾವು ಫ್ರೀ ಆಗಿದ್ದಾಗ ನೋಡ್ತೀನಿ ಅದನ್ನು. ಅವರ ಜಮೀನು ಉದ್ದ, ಅಗಲ, ನೀರೆಷ್ಟಿದೆ, ಬೇಲಿ ಮುಗ್ದಿದೆಯಾ, ಆಮೇಲೆ ಅವ್ರಿಗೆ ಯಾವ ರೀತಿ ಮಾಡಲ್ ಇಷ್ಟ ಆಗ್ತದೆ, ಅವ್ರ ಜಮೀನು ಸುತ್ತಮುತ್ತ ಏನಿದೆ, ಯಾವ ಭಾಗ ಎತ್ತರ ಇದೆ, ಯಾವ ಭಾಗ ತಗ್ಗಿದೆ, ಭೂಮಿದು ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕು ಅವರು.
ಹಾಂ ಹ್ಞೂ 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 ಹ್ಞೂ
ಕೊಟ್ಟು ವಾಯ್ಸ್ ಮೆಸೇಜ್ ಹಾಕಿದ್ರೆ ಅದಕ್ಕೆ ನಾನು ಫ್ರೀ ಆದಾಗ ಅವ್ರಿಗೆ ನಾನು ಆನ್ಸರ್ ಮಾಡ್ತೀನಿ.
ಫ್ರೀ ಆದಾಗ ಮಾಡ್ತೀರಿ?
ಖಂಡಿತ ಎಲ್ಲರಿಗೂ ಆನ್ಸರ್ ಮಾಡ್ತೀನಿ, ಯಾರನ್ನೂ ಬಿಡಲ್ಲ.
ಹ್ಞೂ
ಬಟ್ ಏನಪ್ಪ ಅಂದರೆ ಫೋನ್ ಮಾಡಿದ್ರೆ ಏನಾಗ್ತಂದರೆ ನನಗೆ ಅದನ್ನು ಮಾತಾಡೋಕ್ಕೆ ಸ್ವಲ್ಪ ಕಷ್ಟ.
ಕಷ್ಟ ಅಂದರೆ ಹಾಗೆ ನೇರವಾಗಿ ಇಲ್ಲೇ ಬರ್ಬೋದು ಅವರು?
ನೇರವಾಗಿ ಬರ್ಬೋದು. ಎರಡನೇ ಪ್ರತಿ ತಿಂಗಳು ಎರಡನೇ ತಿಂಗಳು ಕ್ಲಾಸ್ ಇರ್ತದೆ ಚೌಡಿಕಟ್ಟೆಗೆ.
ಎಲ್ಲಿ ಎಲ್ಲಿಗೆ ಬರೋದು ಅವರು? ಚೌಡಿಕಟ್ಟೆ ಎಲ್ಲಿದು ಗ್ರಾಮ?
ಹ್ಞೂ, ನಮ್ಮ ಹುಣಸೂರು ತಾಲೂಕಿನಲ್ಲಿ ಚೌಡಿಕಟ್ಟೆಯಿಂದ ಬರ್ತದೆ, ನಮ್ಮದು ಸ್ವಂತ ಜಾಗ ಅದೇನೆ.
ಹಾಂ, ಮೈಸೂರಿಂದ ಎಷ್ಟು ಕಿಲೋಮೀಟ್ರ್ ಆಗ್ತದೆ?
ಮೈಸೂರಿಂದ ಅರವತ್ತು ಕಿಲೋಮೀಟರ್ ಆಗ್ತದೆ, ಹುಣಸೂರಿಂದ ಹದಿನಾರು ಕಿಲೋಮೀಟರ್ ಆಗ್ತದೆ.
ಹಾಂ, ಅಲ್ಲಿಗೆ ಬಂದರೆ ನಿಮ್ಮದು ಕ್ಲಾಸ್ ಯಾವುದು, ಯಾವ ವಾರ ಅದು?
ಪ್ರತಿ ತಿಂಗಳು ಎರಡನೇ ಭಾನುವಾರ.
ಹ್ಞೂ, ಈ ಕೃಷಿ ಬಗ್ಗೆನೇ ಪಾಠ ಮಾಡ್ತೀರಿ?
ಕೃಷಿ ಬಗ್ಗೆ ಮೇಯ್ನು.
ಹಾಂ ಹಾಂ.
ಅವತ್ತು ಬಂದು ಕೂತ್ಕೊಂಡು ಅವರು ಅಲ್ಲಿ ಚರ್ಚೆ ಮಾಡ್ಬೋದು.
ಈಗ ಸಪೋಸ್ ಫೋನ್ ಮಾಡಿದರೆ ಅವೈಲೇಬಲ್ ಇರ್ತೀರಿ ಹಂಗಾರೆ ತೋಟ ಮಾಡಿಕೊಡ್ತೀರಿ ಯಾರು ಕರೆದ್ರು ಕೂಡ?
ಅಲ್ಲ, ಯಾರು ಕರೆದು ಅಂತಲ್ಲ, ಎಲ್ಲ ನಾನು ಮಾಡ್ಕೊಡೋಕ್ಕಾಗಲ್ಲ. ಅವ್ರು ಕೂತ್ಕೊಂಡು ಇಲ್ಲೆಲ್ಲ ಡಿಸೈ ಹೇಳ್ಕೊಡ್ತೀವಿ ಅವ್ರಿಗೆ, ಅವ್ರು ಮಾಡ್ಕೋಬೋದು.
ಹಾಂ. ಹೋ ಹಂಗೆ ಹಂಗೂ ಇದೆ.
ಅವ್ರು ಮಾಡಿ ಈಗ ಯಾರೋ ಒಬ್ಬರು ನಾವೇ ಬೇಕು ಅಂದರೆ ಮಾಡ್ಕೊಡ್ತೀವಿ, ತೊಂದರೆ ಏನಿಲ್ಲ, ಮಾಡ್ಕೊಡ್ತೀವಿ, ಅದರಲ್ಲಿ ಏನಿದೆ.
ಇಲ್ಲಪ್ಪ ನೀವೇ ಬೇಕು ನಮ್ಗೆ ಆಗಲ್ಲ. ಹಾಂ ಓಕೆ. ಈಗ ಎಲ್ಲಿವರೆಗೆ ಬುಕ್ ಆಗಿದೆ ಸರ್ ನಿಮ್ಮದು?
ಈಗ ಈಗ ಜನವರಿ ಗಂಟ, ಈಗ ಇದು ಜನವರಿ ತಿಂಗಳಲ್ವಾ, ಈ ಜನವರಿಯಿಂದ ಇವಾಗ ಮೇವರೆಗೂ ಬುಕ್ ಆಗಿದೆ.
ಹ್ಞೂ. ಮೇವರೆಗೆ ನಿಮ್ಗೆ ಆರ್ಡ್ರ್ ಕೊಟ್ಟರೆ ತೊಗೊಳ್ಳಲ್ಲ, ಅದ್ರ ಮೇಲೆ ನೀವು ತೊಗೊಳೋದಕ್ಕೆ.
ಯಾರ್ದಾದ್ರೂ ಒಬ್ರದ್ದು ಇಲ್ಲಿ ಪೋಸ್ಟ್ ಮನ್ ಆದರೆ ಅಲ್ಲಿ ತಗೊಳ್ತೀವಿ.
ಹಾಂ.
ಯಾಕೆಂತ ಹೇಳಿದ್ರೆ ಈಗ ಎಕ್ಸಾಂಪಲ್ ಇವಾಗ ನಮ್ಮ ಪ್ರ ಇವ್ರು ಹೇಳಿದ್ರು ನಮ್ಮದು ಬೇಲಿ ಮುಗ್ದಿರಲಿಲ್ಲ ಅಂತ.
ಹ್ಞೂ
ಈಗ ಬೇಲಿ ಮುಗ್ದಿಲ್ಲ ಅಂತ ಹೇಳಿದ್ರೆ ನಾವು ತೋಟ ಮಾಡೋಕ್ಕೆ ಹೋಗಲ್ಲ, ಅದು ಮುಗಿಸ್ಕೊಳಪ್ಪ ಅದಂತೀವಿ.
ಹ್ಞೂ ಹ್ಞೂ
ಆ ಟೈಮ್ನ ಇನ್ನೊಬ್ರಿಗೆ ನಾವು ಕೊಡ್ಬೋದಲ್ವ.
ಹ್ಞೂ ಹ್ಞೂ ಹ್ಞೂ. ಈಗ ನಮ್ಮ ಕಡೆ ಒಂದು ಮಸ್ತ್ ನೀರು ಇರಲೇಬೇಕಾ?
ನೀರು ಮೊದಲು ಆರಂಭದಲ್ಲಿ ಸ್ವಲ್ಪ ಇದ್ದರೆ ಒಳ್ಳೆಯದು.
ಹಾಂ
ಇಲ್ಲ ಅವರೆಲ್ಲ ಮೇ ಜೂನ್ ಮಳೆಗಾಲದಲ್ಲಿ ಶುರು ಮಾಡಿ ಸ್ವಲ್ಪ ಮರ ಗಿಡಗಳನ್ನ ಎಬ್ಬಿಸ್ಕೊಂಡು ಅಲ್ಲಿ ಸ್ವಲ್ಪ ಮಲ್ಚಿಂಗ್ ವ್ಯವಸ್ಥೆ ಮಾಡ್ಕೊಂಡು ಆ ಗಿಡ ಎದ್ದ ಮೇಲೆ ಬೇರೆ ಗಿಡಗಳನ್ನ ನಾವು ಹಾಕೊಳ್ಬೇಕು.
ಹ್ಞೂ ಹ್ಞೂ.
ನೀರಂತೂ ಸ್ವಲ್ಪ ಇದ್ದರೆ ಒಳ್ಳೆಯದು, ನೀರು ಬೇಕು.
ನೀರು ಬೇಕು. ಈಗ ಇಂಗು ಗುಂಡಿ ಅವು ಏನೋ ಮಾಡಿದಾರಲ್ಲ, ಅದು ನಡೀತದ? ಆ ಥರದ್ದು ಏನೋ ಮಾಡಿ?
ಅದು ಗೌರ್ಮೆಂಟ್ಗೆ ಸಬ್ಸಿಡಿ ತಗೊಳಕ್ಕಷ್ಟೇ ಅದು.
ಹೌದು, ಅದು ಉಪಯೋಗ ಆಗಲ್ಲ.
ಈ ತೆಂಗಿಗೆ ಯೂಶಲಿ ನಿಮಗೆ ಈ ತರ ಪಿ ಪಿ ಗರಿ ಅಂತಾರೆ, ಈ ತರ ಬೆಳೆದಾಗ ಇದು ತುಂಬಾ ಸ್ವೀಟ್ ಇರುತ್ತಂತ ಆಕ್ಚುಲಿ.
ಹ್ಞೂ. ಹಾಂ. ಹ್ಞೂ
ಇದು ತುಂಬಾ ಸ್ವೀಟ್ ಇರುತ್ತೆ.
ಹ್ಞೂ. ಹೌದು. ಹಾಂ
ಅದು ರೈನೋಸರಸ್ ಅಂತ ಒಂದು ಕಪ್ಪು ಹುಳ, ಒಂಥರ ಮುಂದ್ಗಡೆ ಇದು ಮುಳ್ ತರ ಇರುತ್ತೆ.
ಹಾಂ. ಓಕೆ.
ಅದು ಬಂದು ಕೊರೆದು ಬಿಡುತ್ತೆ.
ಹಾಂ
ಇಲ್ಲಿ ಕೊರೆದ್ರೆ ಇದು ಬೆಂಡ್ ಆಗ್ಬಿಡುತ್ತೆ, ಕಟ್ ಆಗ್ಬಿಡುತ್ತೆ.
ಹಾಂ
ಸೊ ಅಲ್ಲೂ ಕೆಳಗಡೆ ಬುಡದಲ್ಲಿ ಹೊಡೆದ್ರೆ ತೆಂಗೆ ಅದಕ್ಕೆ ಹೋಗ್ಬಿಡುತ್ತೆ.
ಹಾಂ. ಹೋಗ್ಬಿಡುತ್ತೆ. ಅಯ್ಯೋ. ಹಾಂ.
ಇದಕ್ಕೇನ್ ಟ್ರೀಟ್ಮೆಂಟ್ ಸರ್ ಹೇಳ್ಕೊಟ್ಟಿರೋದು ಅಂದ್ರೆ, ಇಲ್ಲಿ ನೋಡಿ ಈ ತರ ನೀವು ಕೈ ಹಾಕ್ಬೋದು, ಇಲ್ಲಿ ಮರಳಿದೆ, ತರಿ ತರಿ ಇದೆ ಮರಳು.
ಹ್ಞೂ ಹ್ಞೂ. ಮರಳು. ಹಾಂ
ಬೆಳಗ್ಗೆ ಮಂಜಲ್ಲಿ ಬೆಳ್ ಬೆಳಗ್ಗೆ ಬರ್ತೀವಲ್ಲ ತೋಟಕ್ಕೆ, ಅವಾಗ ಮರಳನ್ನ ಹಿಂಗೆ ಎರ್ಚ್ಬಿಡ್ತೀವಿ.
ಹಾಂ ಹಾಂ ಹಾಂ.
ಅದು ಬರೀ ಮರಳು, ಬರೀ ಮರಳನ್ನ ಎರ್ಚ್ಕೊಂಡು ಬಂದ್ಬಿಡ್ತೀವಿ ಎಲ್ಲ ಎಲ್ಲ ತೆಂಗುಗೂ.
ಖಾಲಿ ಬರೀ ಮರಳು. ಹಾಂ ಹಾಂ ಹಾಂ
ಆ ಇಬ್ನಿ ಏನ್ ಮಾಡುತ್ತೆ, ಮರಳನ್ನ ಕಚ್ಕೊತದೆ.
ಹಾಂ.
ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಅದು ಕನ್ಸಿಸ್ಟೆಂಟ್ ಆಗಿರುತ್ತೆ, ಹಂಗೇನೆ ಕಚ್ಕೊಂಡಿರುತ್ತೆ.
ಓಕೆ. ಹಾಂ.
ಸೊ ಅದು ಬಂದು ಅಟ್ಯಾಕ್ ಮಾಡಿದಾಗ ನಿಮಗೆ ಅದಕ್ಕೆ ತರಿ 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 ಸ್ಕ್ರಾಚ್ ಆದಂಗೆ ಆಗುತ್ತೆ ಮುಳ್ಳಿಗೆ.
ಓ ಓ ಓ. ಹಾಂ. ಮುಳ್ಳು ಮುಳ್ಳು ಇದೆ ಇದೆ.
ಬರೀ ನೀವು ಇದನ್ನ ಇದು ಮಾಡಿದ್ರೆ ಸಾಫ್ಟ್ ಇರುತ್ತೆ.
ಹೌದು ಹೌದು.
ಸೊ ಅದು ಯಾವಾಗ ನಾವು ಮರಳು ಹಾಕಿರ್ತೀವಿ, ಅದು ಬಂದು ಸ್ಕ್ರಾಚ್ ಮಾಡಿದಾಗ ಅದಕ್ಕೆ ಆಗಲ್ಲ.
ಒಳ್ಳೆ ಐಡಿಯಾ ಇದು. ಹಾಂ ಹಾಂ ಹಾಂ
ಎಲ್ಲ ಸರಿ ಹೇಳ್ಕೊಟ್ಟಿದಾಗೆ ಅದು ಹಾಕಿದಾಗ ನಿಮಗೆ ಅದು ಸ್ಕ್ರಾಚ್ ಮಾಡಕ್ ಬಿಡಲ್ಲ, ಹೊರ್ಟೋಗ್ಬಿಡುತ್ತೆ ಬೇರೆ ಕಡೆಗೆ.
ಹಾಂ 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 ಹಾಂ
ಅದಕ್ಕೆ ಇನ್ನೊಂದು ಟ್ರ್ಯಾಪ್ ಅಂದ್ರೆ, ಆ ಕೈ ಎಣ್ಣೆ ಅರಳು ಬೀಜ ಬರುತ್ತಲ್ಲ, ಅರಳು ಬೀಜ ಬರುತ್ತೆ.
ಹಾಂ ಹಾಂ
ಆ ಬೀಜದನ್ನ ಚೆನ್ನಾಗಿ ಜಜ್ಬಿಡ್ತೀವಿ.
ಹಾಂ.
ಜಜ್ಬಿಟ್ಟು ಈ ಥರ ಬಕೆಟಲ್ಲಿ ಹಾಕಿ ಇಟ್ಬಿಡ್ತೀವಿ.
ಓಕೆ. ಅವ ಅದು ಏನಾಗುತ್ತೆ?
ಅದೇನಾಗುತ್ತೆ ಅಂದ್ರೆ ಈ ಥರ ಕೆಟ್ಟ ಸ್ಮೆಲ್ ಬರುತ್ತೆ. ಅದು ನೋಡಿ ಇಲ್ಲಿ ಎಷ್ಟು ಬಿದ್ದಿದೆ, ಕೆಟ್ಟ ಸ್ಮೆಲ್ ಬರುತ್ತೆ, ಥರ ಕೊಳೆತು ಸ್ಮೆಲ್ ಬಂದ್ಬಿಡುತ್ತೆ.
ಹೋ ಹೋ ಹೋ. ಹಾಂ ಹಾಂ. ಹೋ ಹೋ. ಹಾಂ
ಅದೇನ್ ಮಾಡುತ್ತೆ, ಅದಕ್ಕೆ ಒಂಥರ ನಮ್ಗೆಲ್ಲ ವಡೆ ಬಜ್ಜಿ ಹೇಗೆ ಇಷ್ಟ ಆಗುತ್ತೆ, ಅದಕ್ಕೆ ಆ ಥರ ಇಷ್ಟ ಅಂತೆ.
ಹಾಂ ಹಾಂ ಹಾಂ.
ಏನೇನು ಹಾಕಿದ್ರಿ ಇದಕ್ಕೆ?
ಬರೀ ಕೈ ಎಣ್ಣೆ ಅರಳು ಅರಳು ಬೀಜ ಜಜ್ಜಿಬಿಟ್ಟು ಹಾಕ್ಬಿಡೋದು, ನೀರಲ್ಲಿ ಹಾಕಿ ಉನಿ ಹಾಕ್ಬಿಡೋದು ಅಷ್ಟೇ.
ಅಷ್ಟೇ ಹಾಕ್ಬಿಡೋದು. ಹಾ,
ನೋಡಿ ಸ್ಮೆಲ್ ಹೆಂಗ್ ಬರ್ತದೆ ನೋಡಿ, ನಮ್ಗೆ ನಿಂತ್ಕೊಳಕ್ಕಾಗಲ್ಲ ಅಷ್ಟು ಚುಂಗ್ ವಾಸನೆ ಹೊಡುತ್ತೆ.
ಅಯ್ಯಪ್ಪ, ಹೌದು. ಹ್ಞೂ
ಬಟ್ ಅದು ಹೆಂಗೆ ಬೀಳುತ್ತೆ ಅಂದ್ರೆ ಟ್ರ್ಯಾಪು ಹಾಕಿದ ಇಮಿಡಿಯೇಟ್ ನಿಮಗೆ ನೆಕ್ಸ್ಟ್ ಡೇಗೆ ರಿಸಲ್ಟ್ ಸಿಗುತ್ತೆ.
ಹ್ಞೂ ಓಹೋ,
<laughs> ನಾ ಫಸ್ಟ್ ಆ ಥರದ್ದು ಹಾಕ್ಬಿಟ್ಟಿದ್ದೆ, ಸರ್ ಬೈದ್ರು ಗೌರ್ಮೆಂಟ್ದೆಲ್ಲ ತಂದು ಹಾಕ್ಬಿಡಿ ನೀವು ಸಬ್ಸಿಡಿದು ಅಂತ.
ಹ್ಞೂ ಸಬ್ಸಿಡಿ. ಹಾಂ
ಇದೆಲ್ಲ ಬಕೆಟ್ ನಮ್ದು ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತು, ಪೇಂಟ್ ಇದ್ ಬಕೆಟ್ಗಳು ತಂದ್ವಿ ಇಟ್ವಿ.
ಹಾಂ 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 ಆದಷ್ಟು ಖರ್ಚುಗಳಿಗೆ ಏನು ಕಡಿಮೆ ಬರುತ್ತೆ ಅದನ್ನ ನೋಡಿ ಪ್ಲ್ಯಾನ್ ಮಾಡ್ತೀರಿ ಅಲ್ವಾ?
ಹಾ ನಮಗೂ ನೋಡಿ ಫಸ್ಟ್ ಸ್ಟಾರ್ಟಿಂಗ್ ಗೊತ್ತಾಗ್ಲಿಲ್ಲ ನಮ್ಗೇನಂದ್ರೆ ಜಮೀನು ಮಾಡಬೇಕು, ನೀಟಾಗಿರ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಆ್ಯಕ್ಚುಲಿ ಮಾಯಿಶ್ಚರು ಅವ್ರು ಹೇಳ್ದಾಗೆ ಎರೆಹುಳ ಕಟ್ಟೋದು ಅದೆಲ್ಲ ಅಷ್ಟು ಗೊತ್ತಿರಲಿಲ್ಲ ನಮ್ಗಷ್ಟು.
ಹ್ಞೂ ಹ್ಞೂ
ಸ್ಟಾರ್ಟಿಂಗಲ್ಲಿ ಇದೆ ಯೂಟ್ಯೂಬ್ಸ್ ನೋಡಿಕೊಂಡು ಕಲಿತಾ ಇದ್ವಿ. ಅವಾಗೆಲ್ಲ ಹೇಳ್ದಾಗೆ ಈ ಥರ ಮಾಡಿಸ್ಬಿಟ್ಟಿದ್ವಿ ನೋಡಿ ನಾವು. ಇಲ್ಲಿದೆ ನೋಡಿ, ಇದೇನು ಮಾಡಿಸಿದ್ವಿ ಅಂದರೆ ಇದೆಲ್ಲ ಕಟ್ ಮಾಡಿಸ್ಬೇಕಾಗಿತ್ತಲ್ಲ, ಫಾರೆಸ್ಟ್ ಥರ ಆಗಿತ್ತು.
ಹ್ಞೂ ಓಕೆ. ಹ್ಞೂ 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 ಓಕೆ.
ಸಮ್ಮರಲ್ಲಿ ಫುಲ್ ಫಾರೆಸ್ಟ್ ಥರ ಬಿಟ್ಬಿಡ್ತೀವಿ ಎಲ್ಲ.
ಹ್ಞೂ
ಆಮೇಲೆ ತಿರ್ಗಾ ಈ ಥರ ಬಿಸಿಲು ಬೇಕಾಗುತ್ತೆ.
ಹ್ಞೂ
ಇದೆಲ್ಲ ಕಟ್ ಮಾಡ್ಕೊಂಡಿದ್ವಿ, ಇದೆಲ್ಲ ನುಗ್ಗೆಲ್ಲ ಕಟ್ ಮಾಡಿದ್ವಲ್ಲ, ಅದರದೇ ಕಡ್ಡಿಗಳು.
ಹ್ಞೂ ಅದನ್ನ ಇಲ್ಲಿ ಹಾಕ್ಬಿಡಿ, ಹಾಕ್ಬಿಟ್ಟಿದ್ದೀರಿ ಕೆಳಗೆ.
ಫಸ್ಟ್ ಸ್ಟಾರ್ಟಿಂಗ್ ನಾವು ಜಮೀನು ಮಾಡಿದಾಗ ಒಂದು ವರ್ಷದದು ಇಲ್ಲ ಎಲ್ಲ ಇಷ್ಟು ಹೈಟ್ ಇತ್ತು,
ಹಾಂ, ಹೌದಾ? ಹಾಂ ಹಾಂ, ಓ ಅಷ್ಟಾಗಿದೆ ಈಗ.
ಎಲ್ಲ ಎಲ್ಲ ಇಷ್ಟು ಹೈಟ್ ಇತ್ತು ಕಡ್ಡಿಗಳು.
ಹೌದು. ಹಾಂ,
ಇಷ್ಟು ಹೈಟ್ ಇದ್ದಿದ್ದು ನಾವು ಇಲ್ಲಿಗೆ ಅದು ಕುಸ್ತು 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 ಮಳೆಗಾಗಿ ಆಗಿ ಹಿಂಗಾಗಿರೋದು.
ಹ್ಞೂ ಹ್ಞೂ ಒಂದು ವರ್ಷದಲ್ಲಿ.
ಸೊ ಇದ್ರಲ್ಲಿ ಹೇಳಿದ್ರಲ್ಲ ಅವರು, ಅವ್ರು ಹೇಳಿದ್ರಲ್ಲ ಇದ್ರೊಳಗಡೆ ಇದೇ ನಮಗೆ ವರ್ಮಿಂಗ್ ಕಾಂಪೋಸ್ಟ್ ಥರ ನೆಕ್ಸ್ಟ್ ಕೆಲಸ ಆಗುತ್ತೆ.
ಹೌದು.
ಇದು ನೋಡಿ ಅವ್ರು ಹೇಳಿದ್ರಲ್ಲ,
ಹಾಂ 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 ಹಾಂ
ಅವ್ರು ಹೇಳ್ದಾಗೆ.
ಹಾಂ, ಅದ್ಭುತ.
ಆಮೇಲೆ ಸರ್ ಹೇಳಿದ್ರು ತಿರ್ಗಾ ಒಂದೊಂದು ಏನಂದ್ರೆ ಅವರು ಇಮಿಡಿಯೇಟ್ ಆಗಿ ಏನು ಹೇಳ್ಕೊಡಲ್ಲ.
ಹೇಳ್ಕೊಡಲ್ಲ.
ಅಂದ್ರೆ ಗೊತ್ತಾಗ್ಬಿಟ್ರೆ ನಮ್ಗೆ ಅದು ಏನಕ್ಕೆ ಉಪಯೋಗ ಅಂತ ಗೊತ್ತಾಗಲ್ವಲ್ಲ.
ಹಾಂ
ನಾವು ಈ ಥರ ಮಾಡಿಸ್ಬಿಟ್ವಿ.
ಹಾಂ
ನೆಕ್ಸ್ಟ್ ಅಲ್ಲಿ ಬಂದಾಗ ತೋರಿಸ್ತೆ ಸರ್ ಎಲ್ಲ ಕಡ್ಡಿ ಎಲ್ಲ ಹಾಯಿಸ್ಬಿಟ್ಟು ಹಿಂಗೆ ಮಾಡಿ ಇಷ್ಟು ಮಾಡ್ಸೋ ಬದಲಿ ಲೇಬರು ಈ ಥರ ಬಿಡ್ಕೊಂಡಿದ್ರೆ ಎಲ್ಲ ಲೈನ್ಗೂ ಆಗೋದು,
ಹಾಂ ಹಾಂ ಓಕೆ.
ಎಲ್ಲ ಲೈನ್ಗೂ ಆಗೋದು.
ಅಂದರೆ ಇದು ಆ್ಯಕ್ಚುಲಿ ನಮಗೇನಿರುತ್ತೆ, ತೋಟ ಕ್ಲೀನಾಗಿರಲಿ ಅನ್ನೋದು ನಮ್ಮ.
ಕ್ಲೀನ್ ಆಗಿರ್ಲಿ ಅಂತ ನನ್ನ ಉದ್ದೇಶ.
ಹಾಂ ಹಾಂ, ಏನಕ್ಕೆ ಬೆಳೆ.
ಈ ಥರ ಸೆತ್ತೆ ಲೈನಿಗೆ ಬೆಳಿಬೇಕು, ನಮ್ಮ ಮಕ್ಳು ಓಡಾಡಬೇಕು, ನಾನು ಓಡಾಡಬೇಕು ಅಂತ.
ಹಾಂ ಹಾಂ ಹಾಂ,
ಇವಾಗ ಇದು ಅಭ್ಯಾಸ ಆಗ್ಬಿಟ್ಟಿದೆ ನನಗೆ. ಇದು ಆಗಲ್ಲ, ಕ್ಲೀನಾಗಿದ್ರೆ ಆಗಲ್ಲ, ತೋಟ ಕ್ಲೀನಾಗಿದ್ರೆ ಆಗಲ್ಲ, ಕಡ್ಡಿಗಳು ಬೇಕು ನನಗೆ.
ಆಗಲ್ಲ. ಓಕೆ. ಹಾಂ,
ಹೆಚ್ಚು ಕಮ್ಮಿ ಒಂದು ಅರ್ಧ ಅಡಿ ಮೇಲಿದೆ ಕಡ್ಡಿಗಳು ನಂದು, ಒಂದೊಂದು ಲೈನಲ್ಲಿ ಒಂದೊಂದು ಲೈನಲ್ಲಿ ಒಂದು ಅರ್ಧ ಅಡಿ ಮೇಲಿದೆ ಕಡ್ಡಿ.
ಓಕೆ. ಹಾಂ ಹಾಂ.
ಕಡ್ಡಿ ಮತ್ತು ಆ ಕಸ, ಸೊಪ್ಪು ಕಸ
ಒಟ್ಟಿನಲ್ಲಿ ಇಲ್ಲಿಂದ ಯಾವ ತ್ಯಾಜ್ಯನೂ ಹೊರಗಡೆ ಹೋಗಲ್ಲ ನಿಮ್ಮದು, ಎಲ್ಲ ಮಣ್ಣಾಗುತ್ತೆ.
ಏನೂ ಆಗಲ್ಲ. ಇದು ಬಾಳೆದೆಲ್ಲ ಹೇಳ್ತಾರೆ ರೋಗ ಬಂದ್ಬಿಡುತ್ತೆ, ಇದು ಬೇರೆದಕ್ಕೆಲ್ಲ ಸ್ಪ್ರೆಡ್ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ನನಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಇಲ್ಲೇ ಹಾಕಿರ್ತೀವಿ, ಇಲ್ಲೇ ಕೊಳೆ ಹಾಕ್ಬಿಡ್ತೀವಿ, ಹೊಟ್ಟೋಗುತ್ತೆ ಇಲ್ಲೇ.
ಓಕೆ.
ಇದ್ರ ಮೇಲೆ ಏನ್ ಹಾಕ್ಬಿಡ್ತೀವಿ ಅಂದ್ರೆ ಹಸಿರು ಸೊಪ್ಪು ಹಾಕ್ಬಿಡ್ತೀವಿ ನಾವು.
ಹ್ಞೂ ಆಮೇಲೆ ಈ ಕಸ ಗಿಸ ಏನು ತೆಗಿಯಲ್ವಾ ನೀವು?
ಹಂಗ್ ಬಿಡ್ತೀವಲ್ವಾ? ಇಲ್ಲ, ವೀಡ್ ಕಟ್ಟರಲ್ಲ ಅಷ್ಟೇ.
ಅಷ್ಟೇ.
ತುಂಬಾ ನಮ್ಗೆ ಇವಾಗ ಹಿಂಗೆ ಇದೆಯಲ್ಲ, ಇದೆಲ್ಲ ಸ್ವಲ್ಪ ಕೈಯಲ್ಲಿ ಕ್ಲೀನ್ ಮಾಡಿಸ್ಕೋತೀನಿ.
ಹಾಂ
ಯಾಕಂದ್ರೆ ಇಲ್ಲಿ ಮಿಷಿನ್ ಬಿಟ್ರೆ ಗಿಡಕ್ಕೆ ಹೊಡಿಯುತ್ತಲ್ಲ, ಇನ್ನು ಸ್ವಲ್ಪ ಲೈನಲ್ಲಿ ಕ್ಲೀನ್ ಮಾಡ್ಕೋತಾನೆ ಅವನು.
ಹಾಂ ಹಾಂ ಹಾಂ
ಅದು ಬಿಟ್ರೆ ಇನ್ನೆಲ್ಲ ಇದೆಲ್ಲ ಇದು ವೀಡ್ ಕಟ್ಟರಲ್ಲೇ ಮಾಡೋದು.
ಅದ್ಭುತ ಎಕ್ಸ್ಪೀರಿಯನ್ಸ್ ಅಲ್ವಾ ಸರ್?
ನಿಜ ಸರ್, ಆಗಿದೆ. ಇದೆಲ್ಲ ಅಂತಾರಲ್ಲ, ಇದು ಕೊಬ್ಬರಿ ಎಣ್ಣೆ ಮೊಟ್ಟೆ ಮಿಕ್ಸ್ ಮಾಡ್ಕೊಂಡು ಹೊಡೀರಿ ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ
ಗಾಣದ ಕೊಬ್ಬರಿ ಎಣ್ಣೆ ಮತ್ತೆ ಮೊಟ್ಟೆ, ನಾಟಿ ಮೊಟ್ಟೆ ಮಿಕ್ಸ್ ಮಾಡ್ಕೊಂಡ್ರೆ ನಿಮ್ಗೆ ಏನಾಗುತ್ತೆ?
ಹ್ಞೂ ಮೊಟ್ಟೆ ಹಾಂ
ಮಯೋನೀಸ್ ಆಗುತ್ತೆ.
ಹಾಂ ಹಾಂ ಓಕೆ.
ಮಯೋನೀಸ್ ಆಗುತ್ತೆ, ಮಯೋನೀಸ್ ಥರ ತಿಕ್ಕಾಗುತ್ತೆ.
ಹೌದು ಹೌದು.
ಅದನ್ನೇನು ಮಾಡ್ತೀವಿ, ಟೂ ಹಂಡ್ರೆಡ್ ಎಮ್ ಎಲ್ ನಮ್ದು ಏಯ್ಟ್ ಲೀಟರ್ಸ್ ಕ್ಯಾನ್ಗೆ, ಸ್ಪ್ರೇಯರ್ ಕ್ಯಾನ್ಗೆ two hundred M L mix ಮಾಡ್ತೀವಿ. ಅದು ಆಮೇಲೆ ಎಂಥ ಗ್ರೀನಿಶ್ ಆಗುತ್ತೆ ಅಂದರೆ ಮತ್ತೆ ಗ್ರೋತ್ ಪ್ರಮೋಟರಾಗಿ ವರ್ಕ್ ಮಾಡುತ್ತೆ ಅದು.
ಹಾಂ
ಅದೊಂದು. ಆಮೇಲೆ ಇನ್ನೊಂದು ಉಗುನಿ ಅಂಬು, ಈ ಥರ ಎಕ್ಕದ್ದು ಗ್ರೀನಿಶ್ ಕಮ್ಮಿ ಆಗುತ್ತೆ, ಮತ್ತು ಈ ಥರ ಡಾಟ್ಸ್ ಬರುತ್ತಲ್ಲ, ಅದಕ್ಕೆಲ್ಲ ಒಂದೊಂದು ಸೀಸನಲ್ಲಿ fifteen days one, twenty days one spray ಮಾಡಿಸ್ತೀವಿ.
ಹ್ಞೂ ಹ್ಞೂ
ಎಕ್ಕದ್ದು ಸ್ಪ್ರೇ ಮಾಡ್ತೀವಿ. ಅದಾದ್ಮೇಲೆ ಬುಡಕ್ಕೆ ಬಿಟ್ಬಿಡ್ತೀವಿ.
ಹ್ಞೂ ಎಷ್ಟು ಅದನ್ನು ಎಷ್ಟು ಹಾಕ್ತೀರಿ? ತಿಂಗಳಕ್ಕೆ ಹಾಕ್ತೀರಾ ಅಥವಾ fifteen days
Fifteen days once, fifteen days once ಇದನ್ನ ಹಾಕ್ತೀವಿ.
ಹ್ಞೂ
ತೆಂಗಿಗೆ ಫಿಫ್ಟೀನ್ ಡೇಸ್ ಒನ್ಸು ಎಕ್ಕದ್ದು ಉಗ್ನಿದೆಲ್ಲ ಮಿಕ್ಸ್ ಮಾಡೋ ಬೇವೊಂದು ಎಲ್ಲ ಬೇವೊಂದು ಸೊಪ್ಪು ಎಲ್ಲ ತಂದು ಉನಿ ಹಾಕ್ಬಿಡ್ತೀವಿ ಡ್ರಮ್ಮಲ್ಲಿ.
ಹ್ಞೂ ಹ್ಞೂ
ಮೂರು ಮಿಕ್ಸ್ ಮಾಡಿ ಪ್ರಪೋರ್ಷನೇಟಲ್ಲಿ ಒಂದೊಂದು ಜಗ್ ಒಂದೊಂದು ಲೀಟ್ರದ್ದು ಬುಡದಿಂದ ಇಲ್ಲಿ ನೋಡಿ, ಇಲ್ಲಿ ಕಡ್ಡಿ ಎಲ್ಲ ಹಾಕಿದೀವಿ ತೆಂಗಿಗೆ.
ಜಗ್ ಹಾಕ್ಕೊಂಡು ಹೋಗ್ಬೋದು. ಹ್ಞೂ ಹ್ಞೂ ಹ್ಞೂ
ನಮ್ಗೇನು ಹೊರಗಡೆಯಿಂದ ಕಾಯಿ ಮೊಟ್ಟೆ ಎಲ್ಲ, ಕೆಲವ್ರು ಕಾಯಿ ಮೊಟ್ಟೆ ಎಲ್ಲ ಇಡ್ತಾರಲ್ಲ ಹಿಂಗೆ ಸುತ್ತ ತೆಂಗಿಂದ ಬುಡೋದು ಬೇರಿದೆ, ಇದು ಸುತ್ತ ಲೇಯರ್ ಮಡಗಿರೋದು ನಾವು.
ಹ್ಞೂ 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 ಹ್ಞೂ
ಇದೆಲ್ಲ ಮಣ್ಣು ಕಟ್ಟಿರೋದು ನಾವು, ಮಣ್ಣು ಹಾಕಿರೋದಲ್ಲ ಇದು.
ಹ್ಞೂ ಹ್ಞೂ ಅದೇ ಕಟ್ಟಿರೋದು, ಹ್ಞೂ ಅದ್ಭುತ.
ಇದೆಲ್ಲ ಅದೇ ಅದೇ ಕಟ್ಕೊಂಡ್ ಬಂದಿರೋದು.
ಹ್ಞೂ
ಇದು ನೋಡಿ, ಇದು ಎಷ್ಟು ಸಾಫ್ಟ್ ಆಗ್ಬಿಡುತ್ತೆ ಕಡ್ಡಿ ಅಂದ್ರೆ.
ಹ್ಞೂ
ಇದೆಲ್ಲ ಗ್ಲೀವಿಸಿಡಿಯಾ ಕಡ್ಡಿಗಳಿದು,
ಹ್ಞೂ
ಎಲ್ಲ ಫುಲ್ ಇದಾಗ್ಬಿಡುತ್ತೆ.
ಹ್ಞೂ
ಎಲ್ಲ ಗೆಜ್ಲು ತಿಂತಾ ಇರೋದು.
ಓಕೆ.
ಇದು ಯಾವ್ದು ಮಣ್ಣು ನಾವು ಹಾಕಿರೋದಲ್ಲ, ಎಲ್ಲ ಅದೇ ಗೆಜ್ಲು ಗೆಜ್ಲು ಕಟ್ಟಿ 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 ಕಟ್ಟಿನೇ ಇದಾಗ್ತಾ ಇರೋದು.
ಹ್ಞೂ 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 ಅಂದರೆ ಒಂದಿಷ್ಟು ಮಣ್ಣಿನ ಗುಣಧರ್ಮ ಅರ್ಥ ಮಾಡ್ಕೊಂಬಿಟ್ರೆ ಈಸಿ ಅಂತೀರಿ.
ಹ್ಮ್ ಹೌದು ಹೌದು. ಇಲ್ಲಿ ನೋಡಿ, ಇದು ಮಣ್ಣು ಹಂಗೆ ತಿಂದಿರೋದು.
ಹಾಂ, ಗೆದ್ದರೆ.
ಇದೆಲ್ಲ ಫುಲ್ ನಾನು ಇದು ಸುತ್ತ ಹಿಂಗೆ ಹಾಕ್ಸಿದೆ ಕಡ್ಡಿ, ಈ ತರ ಒಂದು ಸರ್ಕಲ್ ಹಾಕ್ಸಿದೆ.
ಹಾಂ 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 ಓಕೆ.
ಅದೆಲ್ಲ ಗೆಜ್ಲು ತಿನ್ಕೊಂಡ್ ಬಂದಿರೋದು. ಮತ್ತೆ ಹುರುಳಿ ಹಾಕಿ ಅಂತಾರೆ, ಹುರುಳಿ ಹಾಕಿರ್ತೀವಿ ಯಾವಾಗ್ಲೂ.
ಹ್ಞೂ
ಅಲ್ಲಿ ನೋಡಿ, ಅಡಿಕೆ ಹತ್ರನೂ ಇದೆ ಹುರುಳಿ.
ಹ್ಞೂ
ಇಲ್ಲೆಲ್ಲ ಪೆಪ್ಪರ್ ಹಾಕೊಂಡಿದೀವಿ. ಇದು ನೋಡಿ, ಪೆಪ್ಪರ್ ಸ್ಟಾರ್ಟ್ ಆಗ್ತದೆ, ಚಿಗುರು ಆಗ್ತದೆ.
ಹ್ಞೂ ಹ್ಞೂ
ಇದು ಅಕ್ಸೆ ಇಷ್ಟುದ್ದ ಬಿಡ್ಕೊಂಡ್ರೆ ಕಾರಣನೇ ಪೆಪ್ಪರ್.
ಹ್ಞೂ ಆಮೇಲೆ
ಇವಾಗ ಹರಡುತ್ತೆ ಅಲ್ಲಿ ಅಲ್ಲಿ ಇದೆ ನೋಡಿ.
ಒಳ್ಳೆ ಬೆಲೆ ಇದೆ ಸರ್ ಅದಕ್ಕೆ, ಪೆಪ್ಪರ್ಗೆ.
ಯಾವುದಕ್ಕೆ? ಪೆಪ್ಪರ್ಗೆ. ಹಾ, ಇದೆ ಇದೆ.
ಹ್ಞೂ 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 ಓಕೆ.
ಇದು current rate six fifty seven hundred ಇದೆ ನೋಡಿ. ಬಾಳೆ ಬಗ್ಗೋಗಿದೆ ಅಲ್ಲ, ಇದಾಯ್ತು ನಮಗೆ.
ಹ್ಞೂ
ಬಾಳೆ ತಗೋತೀವಿ, ಇದನ್ನ ನಾವು ಪೊಟ್ಯಾಶ್ಗೆ ಅದೇ ನೀರಲ್ಲಿ ಹುನಿ ಹಾಕಿ ಬಿಟ್ಬಿಡ್ತೀವಿ.
ಹ್ಞೂ ಹ್ಞೂ
ಒಂದು ಸೆವೆನ್ ಡೇಸ್ ಬಿಡ್ತೀವಿ.
ಹ್ಞೂ
ಒಳ್ಳೆ ಇದ್ರ ಫಾರ್ಮಲ್ಲಿ, ನೀರ ಫಾರ್ಮಲ್ಲಿ ಆಗ್ಬಿಡುತ್ತೆ ಅದು ಸ್ಮೆಲ್.
ಹ್ಞೂ ಹ್ಞೂ
ಅದನ್ನ ತೆಗೆದು ಒಂದೊಂದು ಲೀಟ್ರ್ ತೆಂಗಿಗೆ ಕೊಡ್ತೀವಿ.
ಹ್ಞೂ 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 ಓಕೆ, ಕಾಸ್ಟ್ಲಿ ಅಂತ ಇದ್ದು ಏನಿಲ್ಲ, ಎಲ್ಲ ಇಲ್ಲೇ ತಯಾರು ಮಾಡ್ತೀರಿ, ಇಲ್ಲೇ ಕೊಡ್ತೀರಿ.
ಸರ್ನ ಹೌದು, ಸರ್ನ ಕೇಳ್ತೀನಿ ಔಷಧಿ, ಮತ್ತೆ ಕಾಡು ಸಿದ್ದೇಶ್ವರ ಸ್ವಾಮೀಜಿನ ಫಾಲೋ ಮಾಡ್ತೀನಿ, ಕನ್ನೇರಿ ಮಠ ಅಷ್ಟೇ.
ಹಾಂ ಹಾಂ ಹೌದಾ? ಹಾಂ ಹಾಂ ಓಕೆ.
ಅವರು ಈ ಔಷಧಿಗಳು ಹೇಳ್ತಾರೆ. ಒಂದು ಇದು ನೋಡಿ, ಪಪಾಯ ಎಲ್ಲಿಂದ ಬಂದು ಬಿದ್ದಿರೋದು ಬೀಜ, ಪಕ್ಷಿ ಹಾಕಿರೋದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹಂಗೆ ಒಟ್ಟಿನಲ್ಲಿ ಈ ಜಮೀನು ಬಿಟ್ಟರೆ ಈಗ ತುಂಬ ಜನ ನೀವು ತೊಗೊಂಡ್ರಿ, ನಿಮ್ದು ಕಾಸ್ಟ್ಲಿ ಆಯ್ತು.
ಹಾ ಹ್ಮ್ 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 ಇರೋರಿದ್ರೆ ಮಾಡ್ಬೋದು, ಮಾಡ್ಬೋದು, ಖಂಡಿತ ಮಾಡ್ಬೋದು.
ಒಂದು ವೇಳೆ ಜಮೀನು ಇರೋರಿದ್ರೆ ನೀವು ಹೇಳ್ದಂಗೆ ಆರಾಮಾಗಿ ಮಾಡ್ಬೋದಲ್ಲ ಸರ್? ಹಾಂ ಹಾಂ ಮೊದಲಿಗೆ ಒಂದು ಸ್ವಲ್ಪ ಕಷ್ಟ ಆಗ ಹಾಂ ಅಲ್ವಾ?
ಮುಂಚೆನೆ ಇದ್ರೆ. ಹಾ, ಇದು ಹನುಮಫಲ ನೋಡಿ, ಇದು ಯಾರೋ ಬಂದು ತಂದು ಹಾಕಿರೋದು, ಇದು ಬೀಜನ ಪಕ್ಷಿನೇ ಅದು ತಂದು ಹಾಕಿರೋದು ಇದು.
ಹ್ಞೂ ಹಾಂ ಹ್ಞೂ
ಇದು ಆಲ್ ಸ್ಪೈಸು, ಅದೇ ನಿಮ್ಗೆಲ್ಲ ಕೊಟ್ರಲ್ಲ ಸರ್ ಅವಾಗಲೇ.
ಹೌದೌದು.
ಇದು ಹನುಮಫಲ ಯಾರೋ ತಂದು ಹಾಕಿರೋದು ಇದು ಪಕ್ಷಿ.
ಹ್ಞೂ ಓಕೆ. ಹಾಂ
ಈ ಉರುಳಿ ಎಲ್ಲ ಹಾಕ್ಸಿರೋದವ್ರು ಮಾಯಿಶ್ಚರ್ ಮೇಂಟೈನ್ ಮಾಡುತ್ತೆ ಅಂತ ಭೂಮಿದು.
ಹ್ಞೂ ಹ್ಞೂ ಹ್ಞೂ
ಬಿಸಿಲು ಡನ್ ಸನ್ಲೈಟ್ ಡೈರೆಕ್ಟ್ ಬೀಳಲ್ಲ, ಉರುಳಿ ಹಾಕಿದಾರೆ ನೋಡಿ.
ಹೌದು. ಹಾಂ ಹಾಂ
ಅಡಿಕೆ ಇಲ್ಲಿ ಮೆಣಸು ಹತ್ರನೂ ಹಾಕ್ಸಿದ್ದಾರೆ.
ಹ್ಞೂ
ನಮ್ಗೆ ಲೈವ್ ಮಲ್ಚಿಂಗ್ ಆಗುತ್ತೆ.
ಹ್ಞೂ
ಮತ್ತು ಇನ್ನೊಂದು ಇದು ಮೇನು ಇದಿರುತ್ತೆ, ಮಾಯಿಶ್ಚರ್ ಇರುತ್ತೆ ಚೆನ್ನಾಗಿ ನೋಡಿ.
ಹ್ಞೂ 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 ಇದು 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 ಏನಂದ್ರಿ ಇದು?
ಉರುಳಿ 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 ಚೆಲ್ಲಿರೋದು ಅಷ್ಟೇ, ಹತ್ತತ್ತು ಕಾಳು ಉರುಳಿ ಹಾಕಿರೋದು ಅಷ್ಟೇ.
ಹುರುಳಿ ಹುರುಳಿ. ಹ್ಞೂ ಹಾಂ, ಹುರುಳಿ ಹುರುಳಿ ಹಾಕಿದಿರಿ ಅಷ್ಟೇ ಅಷ್ಟೇ.
ಇಲ್ಲಿ ಎಲ್ಲ ಗಿಡದ ಹತ್ರನೂ ಹಾಕಿದೀವಿ ನೋಡಿ.
ಹಾಂ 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 ಹಾಂ
ಇದೊಂದು ಸ್ವಲ್ಪ ಇದನ್ನ ಟ್ವಿಸ್ಟ್ ಆಗಕ್ ಬಿಡಲ್ಲ, ಇದು ರೊಟೇಟ್ ಆದ್ರೆ ಗಿಡನೇ ಭಸ್ಮ ಮಾಡ್ಬಿಡುತ್ತಂತೆ. ಉರುಳಿಗೆ ಆ ಶಕ್ತಿ ಇದೆ.
ಓ ಹಾಂ ಹಾಂ
ಉರುಳಿ ಹಿಂಗ್ ಸುತ್ಕೊಳ್ಳುತ್ತಲ್ಲ, ಸುತ್ಕೊಂಡ್ ಬಂದ್ರೆ ಇಷ್ಟು ದೊಡ್ಡದಾದ್ರೆ ಏನಾಗಲ್ಲ.
ಹಾಂ ಓಕೆ.
ಸ್ವಲ್ಪ ಸಸಿ ಹಾಕಿರ್ತಾರಲ್ಲ, ನೀವು ಅಡಿಕೆ ಸಸಿ ಚಿಕ್ಕದಾಕ್ತೀರಾ, ಅವಾಗ ಇದನ್ನ ಹಾಕ್ಬಿಟ್ಟು ಫಾರ್ಟಿ ಫೈವ್ ಡೇಸ್ಗಿಂತ ಬಿಟ್ಟು ಫಾರ್ಟಿ ಫೈವ್ ಡೇಸ್ಗೆ ಇದು ಕುಡಿ ಸುತ್ಕೊಳ್ಳುತ್ತೆ ನೋಡಿ ಉರುಳಿ, ಅದು ಶುರು ಆಗುತ್ತೆ.
ಹ್ಞೂ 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 ಹ್ಞೂ
ಅದು ಬಿಟ್ಬಿಟ್ರೆ ನೀವು ಫುಲ್ ಭಸ್ಮ ಮಾಡ್ಬಿಡುತ್ತಂತೆ ಗಿಡನೇ.
ಹ್ಞೂ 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 ಹ್ಞೂ
ಇದೇ ಸೇಮ್ ಪ್ರೋಸೆಸ್ ಮಾಡೋದಾ ಸೇಮ್ ಪ್ರಾಡಕ್ಟ್.
ಓಕೆ.
ಎಲ್ಲದಕ್ಕೂ ಲೈವ್ ಮಲ್ಚಿಂಗ್ ಈ ಥರ ಮಾಡಿರ್ಸಿರ್ತಾರೆ.
ಹ್ಞೂ
ಇದೊಂದು ಫಾರ್ಟಿ ಫೈವ್ ಡೇಸ್ ಆದ್ಮೇಲೆ ಇದನ್ನ ತೆಗಿಸ್ತೀವಿ.
ಹ್ಞೂ
ನಿರಂತರ ಕೆಲಸ ಇರುತ್ತೆ ಸರ್.
ಹ್ಞೂ ಹ್ಞೂ
ಅದೇ ನಾವು ಹುಡ್ಕೋಬೇಕು, ಹಿಂಗೆ ಹಿಂಗೆ ರೆಡಿ ಮಾಡಬೇಕು.
ಹ್ಞೂ
ಇದು ತಿರ್ಗಾ ಅದಾದ್ಮೇಲೆ ಇನ್ನೊಂದು ವೀಕ್ ಬಿಡ್ತೀವಿ ಸುಮ್ಮನೆ ಖಾಲಿ.
ಹ್ಞೂ
ತಿರ್ಗಾ ಆದ್ಮೇಲೆ ತಿರ್ಗಾ ಉರುಳಿ ಹೋಗುತ್ತೆ,
ಹ್ಞೂ
ತಿರ್ಗಾ ಉರುಳಿ ಕಂಟಿನ್ಯೂ ಆಗುತ್ತೆ.
ಹ್ಞೂ ಹ್ಞೂ
ಇದು ಚಾಪರ್ ನಮಗೆ, ಇದೆಲ್ಲ ಕಟ್ ಮಾಡ್ಕೊಬಿಡ್ತೀವಿ ಈ ಥರ.
ಹ್ಞೂ ಹೌದಾ?
ಇದು ಎಷ್ಟು ಕಟ್ ಮಾಡ್ತೀವಿ ನಾವು ಡಬಲ್ ಚಿಗುರುತ್ತೆ.
ಹಾಂ ಓಕೆ. ಹಾಂ
ಇದು ನೋಡಿ ಫುಲ್ ಎಲ್ಲ ಮೇಲ್ಗಡೆ ಅದು ಕಟ್ಟಾಗಿರೋದು
ಹಾಂ ಹಾಂ
ಅಲ್ಲ ನೋಡಿ ಇಲ್ಲಿ ಅಲ್ಲಿ ಕಟ್ಟಾದ್ಮೇಲೆ ಅಲ್ಲಿಂದ ಡಬಲ್ ಸೊಪ್ಪು ಬಂದಿದೆ.
ಹ್ಞೂ
ಸೊ ಆ ಸೊಪ್ಪನ್ನೆಲ್ಲ ತಗೊಂಡು ಇಲ್ಲೇ ಹಾಕ್ತೀವಿ ತಿರ್ಗಾ, ಅದು ಗೊಬ್ಬರ
ಹಾಕ್ತೀರಿ, ಅದು ಗೊಬ್ಬರ. ಹಾಂ ಹಾಂ ಓಕೆ. ಹ್ಞೂ ಅಂದರೆ ಈ ಗೊಬ್ಬರಕ್ಕೆ ಏನು ಬೇಕು, ಮೆಡಿಸಿನ್ ಎಲ್ಲವನ್ನು ಇಲ್ಲಿ ಬೆಳೆದು ಮತ್ತೆ ಅದನ್ನೇ ಒಳಗೆ ಕಳಿಸಿ ಮತ್ತೆ ಅದರಿಂದನೇ ಬೆಳೆ ತೆಗೆಯುವಂಥದ್ದು.
ಎಲ್ಲ ಇಲ್ಲೇ. ಹೌದು
ಹ್ಞೂ
ಸರಿ. ಎಕ್ಕದ್ ಮಾತ್ರ ನಂಬಲ್ಲ ಯಾರುವೆ, ಬಟ್ ತುಂಬಾ ಮೆಡಿಸಿನಲ್ ಕೆಲಸ ಮಾಡುತ್ತೆ ಸರ್.
ಹ್ಞೂ ಹ್ಞೂ ಏನು ಹೆಂಗಿದು?
ಇದು ಎಕ್ಕದಿದು, ಎಕ್ಕದ ಕೊಳೆ ಹಾಕಿರೋದು ನಾವು.
ಹ್ಞೂ ಹ್ಞೂ ಎಕ್ಕ ಎಕ್ಕದ ಎಲೆ, ಮತ್ತೇನು ಅಷ್ಟೇ?
ಇದು ಎಕ್ಕದ ಎಲೆ, ಎಕ್ಕದ ಎಲೆ ಅಷ್ಟೇ. ಹಾ, ಇನ್ನೊಂದು ಡ್ರಮ್ಮಲ್ಲಿ ಉಗ್ನಿ ಹಾಕೋತೀವಿ, ಇನ್ನೊಂದು ಡ್ರಮ್ಮಲ್ಲಿ ಬೇವೊಂದು ಹಾಕೋತೀವಿ, ಒಂದು ಇದರ ವೈಸ್ ಹಾಕೋತೀವಿ.
ಹಾಂ ಹ್ಞೂ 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 ಬರೀ ಎಕ್ಕದ ಎಲೆ.
ಇದು ನೋಡಿ ಎಂಥ ಮೆಡಿಸಿನ್, ಬರೀ ಎಕ್ಕದ ಎಲೆ ನೋಡಿ.
ಇದನ್ನು ಇದೆಲ್ಲ ಗಟ್ಟಿ ತೆಗೆದು ಹಾಕ್ಬಿಡ್ತೀವಿ.
ಹ್ಞೂ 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 ಇದನ್ನು ಹಾ ಗಿಡಕ್ಕೆ ಹಾಕ್ತೀರಿ.
ಫಿಲ್ಟ್ರಲ್ಲಿ ಮಾಮೂಲಿ ಸೋಸೋದು ಬರುತ್ತಲ್ಲ, ಗಿಡನ ಹಾಕ್ತೀವಿ ಡೈರೆಕ್ಟಾಗಿ.
ಎಷ್ಟು ದಿವಸ ನೆನೆಸ್ತೀರಿ?
ಸೆವೆನ್ ಡೇಸ್
ಅಷ್ಟೇ, ಬರೀ ಎಕ್ಕದಲ್ಲೇ ನೀರು.
ಎಕ್ಕದಲ್ಲೇ ನೀರಷ್ಟೇ.
ಓಕೆ, ಇನ್ನೊಂದು ಅದು ಏನಂತೇಳಿ,
ಅದ್ರಲ್ಲಿ ಇಲ್ಲ, ಅದು ಬಾಳೆಹಣ್ಣು ಬೆಲ್ಲ ಇದೆ ಅನ್ಸುತ್ತೆ.
ಬಾಳೆಹಣ್ಣು ಬೆಲ್ಲ.
ಬಾಳೆಹಣ್ಣು ಬೆಲ್ಲ ಗ್ರೋತ್, ಇದು ಗ್ರೋತ್ ಪ್ರಮೋಟರ್ ಆಗುತ್ತೆ ಕರೆಕ್ಟ್.
ಹಾಂ. ಹ್ಞೂ ಹ್ಞೂ
ಇದು ನೋಡಿ,
ಹ್ಞೂ ಹ್ಞೂ ಹ್ಞೂ
ಇದು ಒಳ್ಳೆ ಗ್ರೋತ್ ಪ್ರಮೋಟರ್ ಕೆಲಸ ಮಾಡುತ್ತೆ ಸರ್.
ಏನು ಹೆಂಗೆ ಮಾಡ್ತಿದೆ ಏನು?
ಬೆಲ್ಲ ಇರುತ್ತಲ್ಲ, ಬಾಳೆಹಣ್ಣು ಪೊಟ್ಯಾಶ್ ಇರುತ್ತೆ, ಬೆಲ್ಲ ಸ್ವೀಟ್ನೆಸ್, ಇದು ಸ್ವೀಟ್ನೆಸ್ ಇರುತ್ತಲ್ಲ, ಅದು ಕ್ರಿಯೆಗೆ ಚೆನ್ನಾಗಿ ಉಪಯೋಗ ಆಗುತ್ತೆ.
ಬೆಲ್ಲ ಬಾಳೆಹಣ್ಣು. ಹಾಂ ಹಾಂ. ಈಗ ಈಗ ಎಷ್ಟು ಬಾಳೆಹಣ್ಣು ಹಾಕಿದಿರಿ, ಎಷ್ಟು ಬೆಲ್ಲ ಹಾಕಿದಿರಿ?
ಒಂದು ಎರಡು ಕೆ ಜಿ ಬಾಳೆಹಣ್ಣು, ಒಂದು ಕೆ ಜಿ ಬೆಲ್ಲ, ಎರಡು ಕೆ ಜಿ ಬೆಲ್ಲ ಇಲ್ಲಾಂದರೆ ಒಂದು ಡ್ರಮ್ಗೆ.
ಅಷ್ಟೇ. ಇಷ್ಟು ಒಂದು ಡ್ರಮ್ಗೆ ಸಾಕು.
ಇದು ಸ್ಮೆಲ್ ನೋಡಿ, ಇದು
ಹಾಂ, ಓಕೆ.
ನೋಡಿ,
ಹ್ಞೂ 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 ಇದು ಒಂದು ಗಿಡಕ್ಕೆ ಎಷ್ಟು ಹಾಕ್ತೀರಿ?
ಇದು ಮಾಮೂಲಿ ಸ್ಪ್ರಿಂಕಲ್ ಥರ ಹಾಕೊಂಡು ಹೋಗ್ತೀವಿ. ಇದಕ್ಕೆಲ್ಲ ಆದರೆ ಜಾಸ್ತಿ ಹಾಕ್ತೀವಿ.
ಹ್ಞೂ
ಇದು ಆ್ಯಕ್ಚುಲಿ ಇವಾಗ ಮಾಡಿರೋದು ಪೆಪ್ಪರ್ಗೆ, ಪೆಪ್ಪರ್ ಚಿಕ್ಕದಲ್ಲ ಹಾಕಿರೋದು ನಾವು ಇವಾಗ.
ಹ್ಞೂ
ಪ್ರಮೋಟ್ ಆಗಬೇಕಲ್ಲ, ಗ್ರೋತ್ ಆಗಬೇಕಲ್ಲ ಅದು.
ಹ್ಞೂ ಎಷ್ಟು ಸಾರಿ ಹಾಕ್ತೀರಿ ಇದನ್ನು?
ಇದು twenty days once, fifteen days once ಹಾಕ್ಬೋದು, ಏನು ತೊಂದರೆ ಇಲ್ಲ.
ಮತ್ತೆ ಎಷ್ಟು ಸಾರಿ ಹಾಕ್ಬೋದು, ತೊಂದರೆ ಏನಿಲ್ಲ. ಓಕೆ. ಹಾಂ ಹಾಂ
ಇದೇನು ತೊಂದರೆ ಇಲ್ಲ, ಎಷ್ಟು ಹಾಕಿದ್ರು ಏನು ತೊಂದರೆ ಇಲ್ಲ.
ಹಾಂ.
ಅದು ಎಷ್ಟು ಹಾಕಿದ್ರು ಏನು ತೊಂದರೆ ಇಲ್ಲ. ಗಿಡಕ್ಕೆ ಹೀಟ್ ಆಯಿತು, ಕಮ್ಮಿ ಆಯಿತು, ಇದು ಔಷಧಿ ಹಾಕ್ತಾರಲ್ಲ ಯೂರಿಯಾ ಹಾಕಿದಾಗ ಜಾಸ್ತಿ ಹಾಕ್ಬಿಟ್ರೆ ಒಂಥರ ಕೊಳ್ತೋಗುತ್ತೆ, ಆ ಥರ ಎಲ್ಲ ಏನೂ ಆಗಲ್ಲ,
ಈಗ ನಿಮ್ಗೆ ತೋಟ ಮಾಡಿದ ಮೇಲೆ ತಮ್ಮಯ್ಯನವರಂತೂ ಫೋನಿಗೆ ಸಿಗೋದು ಭಾಳ ಕಷ್ಟ.
ಕಷ್ಟ.
ಏನಾದರೂ ಸಮಸ್ಯೆ ಆದರೆ ಹೇಗೆ ಮಾಡ್ತೀರಿ ಮತ್ತೆ?
ವಿಡಿಯೋ ಅವ್ರಿಗೆ ವಿಡಿಯೋ ಕಾಲ್ ಮಾಡಿ ನಾನು ಇಮಿಡಿಯೇಟಾಗಿ ಕಳಿಸ್ಬಿಡ್ತೀನಿ.
ಹಾಂ, ಅವ್ರು ಆನ್ಸರ್ ಮಾಡ್ತಾರೆ.
ಅವ್ರು ರಾತ್ರಿ ಎರಡು ಗಂಟೆಲಾದರೂ ರಿಪ್ಲೈ ಮಾಡ್ತಾರೆ. ಒಂದು ದಿನ ಎರಡು ದಿನ ಹೆಚ್ಚು ಕಮ್ಮಿ ಆಗುತ್ತೆ, but he'll reply but he'll reply ಮಾಡಿಬಿಡ್ತೀವಿ ಅಷ್ಟೇ.
ಹಾಂ, ಮಾಡ್ತಾರೆ ಒಟ್ಟು. ಹಾಂ, ಇದಕ್ಕೆ ಹಿಂಗೆ ಆ ಟ್ರೀಟ್ಮೆಂಟ್ ಮಾಡಿಬಿಡ್ತೀರಿ ಇಲ್ಲಿ. ಹಾಂ
ಅವ್ರು ಹೇಳಿ ಟ್ರೀಟ್ಮೆಂಟೇ ಫಸ್ಟ್ ಮಾಡೋದು.
ಹಾಂ,
ಅವ್ರು ಇಮಿಡಿಯೇಟಾಗಿ ಆಗಿಲ್ಲ ಅಂತಂದರೆ ಕಾಲ್ ಮಾಡ್ತಾ ಇರ್ತೀನಿ, ಅವಾಗ ತೆಗಿತಾರೆ.
ಓಕೆ. ಹಾಂ, ಓಕೆ.
ಆ ಥರ ಎಲ್ಲ ಏನಿಲ್ಲ.
ಒಟ್ಟಿನಲ್ಲಿ ಅವ್ರ ಕಡೆಯಿಂದ ತೋಟ ಮಾಡಿಸಿದ್ರೆ ವಿಸಿಟು ಮಾಡ್ತಾರೆ, ತೊಂದರೆ ಏನಿಲ್ಲ, ಆ ಬೆಳವಣಿಗೆನೂ ನೋಡ್ತಾ ಇರ್ತಾರೆ.
ಇಲ್ಲ, ಅದೇ ಅವ್ರು ಹೇಳ್ದಾಗೆ ನಾವು ಸ್ವಲ್ಪ ಅವ್ರನ್ನ ಅರ್ಥ ಮಾಡ್ಕೋಬೇಕಷ್ಟೇ.
ಹ್ಞೂ
ಮತ್ತು ಅವ್ರು ಇರೋ ಬ್ಯುಸಿಗೆ ಸ್ವಲ್ಪ ಪೇಷನ್ಸಿಂದ ವೆಯ್ಟ್ ಮಾಡ್ಬೇಕಷ್ಟೆ.
ಹ್ಞೂ ಹ್ಞೂ
ರಿಪ್ಲೈ ಅಂತೂ ಖಂಡಿತ ಮಾಡ್ತಾರೆ ಮಾಡ್ತಾರೆ.
ಮಾಡ್ತಾರೆ. ಹ್ಞೂ. ಅಯ್ಯೋ, ಏನು ನಾ ಸರ್, ನಾನೇ ಒಂದು ವರ್ಷ ಆಯಿತು ಅವ್ರನ್ನ ಹಿಡಿಯೋಕೆ ಶುರು ಮಾಡಿ.
ಹಾಂ ಹಾಂ
ಯಾಕೆ ಅಂದರೆ ಎಲ್ಲಿ ನೋಡಿದ್ರು ತೋಟದಲ್ಲೇ ಇರೋರು ಅವರು.
ಹೌದು ಹೌದು,
ಆ ತೋಟ ಮಾಡ್ತಾ ಇದ್ದೀನಿ, ಈ ತೋಟ ಮಾಡ್ತಾ ಇದ್ದೀನಿ ಅಂತ.
ಅವ್ರು ಹೇಳ್ದಾಗೆ ಇಲ್ಲೂ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಅದೆಲ್ಲ. ಅವ್ರು ಹೇಳೋದು ಆ ಥರ ಇದೆಲ್ಲ.
ಹಾಂ ಹಾಂ
ಯಾಕಂದರೆ ಪೈಪ್ಲೈನ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಫೋನ್ಗಳು ಬರುತ್ತೆ.
ಹ್ಞೂ ಹ್ಞೂ
ಕೆಲವು ಸಲ ಏನಾದ್ರು ರಿಸೀವ್ ಮಾಡಿಬಿಟ್ರೆ ಅವ್ರ ಹುಡುಗರು ಹಂಗೆ ಇದ್ದಾರೆ, ಸಖತ್ ಇದಾಗಿ ಮಾಡ್ತಾರೆ.
ಹ್ಞೂ
ಬಟ್ ಏನಂದರೆ ನಿಂತ್ಕೋಬೇಕು ಅವ್ರ ಜೊತೆ.
ಹ್ಞೂ
ಅವ್ರು ಆ ಕೆಲಸದಲ್ಲಿ ಕ್ಲೀನಾಗಿ ಪ್ರಾಂಪ್ಟಾಗಿ ಮಾಡ್ತಾರೆ. ಅದ್ರ ಬಗ್ಗೆ ಎಲ್ಲ ಏನು ಎರಡು ಮಾತಿಲ್ಲ.
ಓಕೆ.
ನಿಮ್ಗೆ ಗೊತ್ತಾಯ್ತಾ ನಾವೇನಕ್ಕೆ ಸೆಲೆಕ್ಟ್ ಮಾಡ್ಕೊಂಡು ಇವ್ರಿಗೆ ಅಂತ?
ಹೌದೌದು.
ಅವ್ರ ನಾಲೆಡ್ಜ್ ಹಾಂ ಯಾರು ಕೊಡ್ತಾರೆ ಸರ್ ನನಗೆ?
ಅವ್ನ ಏ ಅದ್ಭುತ ನಾಲೆಜ್, ಹ್ಯಾಟ್ಸಪ್. ಯಾಕಂದರೆ ಸರ್ ಇವತ್ತು ಎಲ್ಲದ್ರ ಬಗ್ಗೆ ಮಾತಾಡ್ತಾರೆ, ಆಮೇಲೆ ಅವರು ಕ್ರಿಯೆ ತೋರಿಸ್ತಾ ಇದಾರಲ್ಲ, ಬರೀ ಮಾತಾಡೋದು ಬೇರೆ ಕೂತ್ಕೊಂಡು ಅವರು ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇಲ್ಲ.
ಹೌದು ಹೌದು, ಹಾಂ
ನೋಡಪ್ಪ ಇಲ್ಲಿ ತೋರ್, ಈಗ ಪ್ರಾಕ್ಟಿಕಲ್ ಆಗಿ ತೋರ್ಸೋದೇ ಭಾಳ ಇಂಪಾರ್ಟೆಂಟ್.
ತೋರಿಸ್ತದೆ, ಭಾಳ ಇಂಪಾರ್ಟೆಂಟ್.
ಬರೀ ಮಾತಾಡಿ ಏನು ಪ್ರಯೋಜನ?
ಹೌದು
ಹಿಂಗೆ ನೂರಾರು ತೋಟ ಮಾಡಿಬಿಟ್ಟಿದಾರಲ್ಲ ಸರ್, ಅಲ್ವಾ?
ಹೌದು, ಇದೆ.
ಓಕೆ, ನಿಮ್ಮ ತೋಟಕ್ಕೆ ಬಂದಂತೂ ಭಾಳ ಖುಷಿ ಆಯಿತು ಸರ್. ಇನ್ನೂ ಅಭಿವೃದ್ಧಿ ಆಗಲಿ ನಿಮ್ಮದು.
Thank you, thank you so much.
ಯಾಕೆಂದರೆ ಈಗ ನೀವು ಮಾದರಿ ಅದಕ್ಕಂತ ಹೇಳ್ತೀನಿ, ಸುಮಾರು ಜನ ನಿಮ್ಮನ್ನು ಗಮನಿಸ್ತಾ ಇರ್ತಾರೆ.
ಹಾಂ, ಹೌದು, ಓಕೆ, ಹೌದು
ಈಗ ಆಸೆ ಇದೆ, ಬಟ್ ಇಲ್ಲಿ ಪ್ರಾಕ್ಟಿಕಲ್ ಆಗಿ ನೋಡು, ನೀವು ಇಲ್ಲಿ ವೆಲ್ಡ್ ಪ್ಲ್ಯಾನ್ ಮಾಡಿದ್ದಾರೆ ಅವರಂತೂ ಅದ್ಭುತವಾದ ಪ್ಲ್ಯಾನ್, ಗೇಟಿಂದ ಹಿಡ್ಕೊಂಡು ನಿಮ್ಮ ತೋಟದವರೆಗೆ
ಹೌದು. ಅಲ್ಲ ಸರ್, ನನಗೊಂದು ಆರ್ಕಿಟೆಕ್ಟ್ಗೆ ಮನೆ ಹೆಂಗೆ ಕಟ್ಕೋತೀವಿ ಆ ಥರ ಮನೆಗೆ ತೋಟ ಮಾಡಿಕೊಟ್ಟಿದ್ದಾರೆ ನನಗೆ.
ತೋಟ ಮಾಡಿಕೊಟ್ಟಿದ್ದಾರಲ್ಲ
ನೀವು ಹೆಂಗಾರು ಓಡಾಡಿ, ಎಲ್ಲರೂ ಓಡಾಡಿ, ನೀವು ಯಾವ ಕಡೆ ಮಧ್ಯದಲ್ಲಿ ಓಡಾಡ್ಬೇಕಾ ಓಡಾಡಿ.
ಅಲ್ವಾ? ಓಡಾಡಿ ಹಂಗೆ ಅದ್ಭುತವಾಗಿ ಮಾಡಿದ್ದಾರೆ. ಹಂಗಾಗಿ ನಿಮ್ದು ಅದ್ಭುತವಾದ ತೋಟ.
ಮತ್ತು ಓಡಾಡೋದು ಅಂದರೆ ಪ್ರಾಕ್ಟಿಕಲ್ ಆಗಿ ಮಾಡಿದ್ದಾರೆ. ಅವ್ರು ಹೇಳಿದ್ರು, ಎಕ್ಸಾಂಪಲ್ಸ್ ಹೇಳಿದ್ರು, ಫೈವ್ ಲೇಯರ್ ಮಾಡೆಲ್ ಹೇಳಿದ್ರು.
ಹಾಂ.
ನಿಮ್ಗೆ ಬೇರೆ ಗಿಡಕ್ಕೆ ತೊಂದರೆ ಆಗಬಾರ್ದು. ಇವಾಗ ನನಗೆ ಏನೋ ಗೊತ್ತಿಲ್ಲ ಕೃಷಿ ಬಗ್ಗೆ ಅಂದಾಗ ಅವ್ರು ಎಕ್ಸ್ಪ್ಲೇನ್ ಮಾಡಿದಾಗ ಅಬ್ವಿಯಸ್ಲಿ ಅಲ್ಲಿ ಗೆಟ್ ಇಂಪ್ರೆಸ್ಡ್. ಯಾಕಂದರೆ ಅವ್ರ ಹತ್ರ ಹೇಳ್ಕೊಟ್ರು ನಮಗೆ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ. ನಂಗೆ ಗಿಡ ಮಾಡ್ಬೇಕಾದ್ರಿಂದನೂ ಅವ್ರ ಜೊತೆ ಪ್ರತಿದಿನನೂ ಅವ್ರು ಬಂದಾಗ ನಾನು ಇದ್ದೇ ಇರ್ತೀನಿ ಇಲ್ಲಿ. ಒನ್ ಅವರ್ ಆ ಕಡೆ ಈ ಕಡೆ ಆಗ್ಬೋದು, ಇವತ್ತು ಬಂದ್ವಲ್ಲ ಆ ಥರ, ಬಟ್ ನಾ ಬರ್ತೀನಿ. ಅವ್ರು ನನಗೆ ಅಷ್ಟು ಹೇಳ್ಕೊಡ್ತಾರೆ, ಹಂಗೆ ಬಂದಾಗ ತಿಳಿಸ್ಕೊಡ್ತಾರೆ. ಒಂದೇ ಜಾತಿ ಯಾಕೆ ಹಾಕಲ್ಲ, ಇದು ಯಾಕೆ ಹಾಕೋದು. ಇವಾಗ ನಿಮ್ಗೆ ಹೇಳಿದ್ರಲ್ಲ ಅಲ್ಲಿ ಮೇಲೆ ಹೇಳಿದಾಗ ಹೇಳ್ಕೊಡ್ತಾರೆ. ಇಲ್ಲೂ ಅಷ್ಟೇ, ಫಾರೆಸ್ಟ್ ಟ್ರೀಸ್ ಹಾಕಿದಾಗ್ಲೂ ಅಷ್ಟೇ ಪ್ರತಿಯೊಂದು. ಅವ್ರು ಟೀಕ್ ಹಾಕ್ಬಿಡಿ ಅಂತಂದ್ರೆ ಅದಕ್ಕೆ ಟೀಕ್ ನಮಗೂ ಆಸೆ, ದುಡ್ಡು ಬರ್ತದೆ ಜಾಸ್ತಿ ಅಂತ.
ಹ್ಞೂ ಹ್ಞೂ
ಬಟ್ ಅವ್ರು ಬೇಡಪ್ಪ ಅಂದರು. ಅಡ್ವೈಸ್ ಏನದು ಬೇಡ ಅನ್ನೋದಕ್ಕೆ, ನಿಮ್ಮ ಜಾಗ ನಿಮ್ಮದು ತೋಟ, ಅವ್ರದ್ಗೆ ನಿಮ್ಮ ತೋಟದಲ್ಲಿ ಏನು ಹಾಕಿದ್ದೀನಿ ಅಂತ ಬೇರೆಯವ್ರಿಗೆ ಎಂಟ್ರಿ ಹಾಕ್ಸ್ಬೇಕು. ಎಂಟ್ರಿ ಹಾಕ್ಸಿ ತಿರ್ಗಾ ಬೆಳೀತು, ಬೆಳೆದಾಗ ಹೋಗಿ ಅವ್ರ ಕೈ ಕಾಲು ಹಿಡಿಬೇಕು, ಕಟ್ ಮಾಡಬೇಕು, ನಾವು ಬನ್ನಿ ನಂಬರ್ ಹಾಕೊಡಿ, ಕೋಡ್ ಹಾಕೊಡಿ ಅಂತ. ಮತ್ತು ಅವ್ನು ಫ್ರೀ ಇರೋ ಟೈಮಲ್ಲಿ ಅವ್ನು ಬರ್ತಾನೆ, ನಾವು ಫ್ರೀ ಇರೋ ಟೈಮಲ್ಲಿ ನಾವು ಬರ್ಬೇಕು. ಈ ಮರಗಳು ಹಾಕೊಂಡಾಗ ನಮ್ಗೆ ಯಾರದೇ ರೀತಿ ಯಾರ್ದು ಇಲ್ಲ, ನಮ್ಮ ಮನೆ ಪರ್ಪಸ್ಗಾರು ಯೂಸ್ ಮಾಡ್ಬೋದು, ಇಲ್ಲ ನಮ್ಮ ಕಮರ್ಷಿಯಲ್ ಪರ್ಪಸ್ಗಾರು ಯೂಸ್ ಮಾಡ್ಬೋದು.
ತ್ಯಾಗದ ಪಕ್ಕದಲ್ಲಿ ಬೇರೆ ಯಾವುದೂ ಬರಲ್ಲ.
ಹ್ಞೂ
ಅಲ್ಲ ಅದು ಹೇಳಿದೆ ಸರ್, ನೀವು ಇದೇ ಹೇಳ್ಕೊಟ್ಟಿದ್ರಲ್ಲ ಸ್ಟಾರ್ಟಿಂಗ್, ನಾವು ತ್ಯಾಗ ಹಾಕಿ ಅಂದ್ವಿ ಸರ್, ಒಳ್ಳೆ ರೇಟು ಹಾಕಿ ತ್ಯಾಗ ಹಾಕಿ ಅಂತ.
ತ್ಯಾಗದ ತ್ಯಾಗದ ಪಕ್ಕ ಇವ್ರು ಬಂದರೆ
ನೋಡಪ್ಪ, ನಿನ್ನ ತೋಟಕ್ಕೆ ಬೇರೆಯವ್ರು ಬಂದು ನೀನು ಅವ್ರಿಗೆ ಪರ್ಮಿಷನ್ ಕೊಟ್ಟು ಕಟ್ ಮಾಡಿ ಅಂತ ಕೇಳಿ ಅವನ ಕೈ ಕಾಲು ಹಿಡ್ದು ಅವ್ನು ಕೊಟ್ಟು ಯಾಕೆ ಬೇಕು ನಿಮಗೆ
ಹಾಂ
ಡಾಕ್ಟ್ರಿಗೊಂದು ಫೋನ್ ಮಾಡಿ ಎಲ್ಲಿದ್ದಾರೆ ನೋಡೋಣ, ಆಮೇಲೆ ನಾನು
ಹ್ಞೂ
ಅಂದ್ಬಿಟ್ಟು.
ಸುಮ್ಮನೆ ಕೇಳಿ.
ಹಾಂ
ಹೋಗೋಣ ಸರ್, ನಿಮ್ಮ ಮುಂದಿನ ತೋಟ, ನಿಮ್ಮ ತೋಟ, ಆಮೇಲೆ ಡಾಕ್ಟರ್ ತೋಟ ಬರ್ತೀವಿ ಸರ್.
ಸರ್, ಖಂಡಿತ.
Thank you sir, ಭಾಳ ಖುಷಿ ಆಯಿತು.
Thank you so much.
ಒಂದು ಏನಂದರೆ ನಾವು ವಿಡಿಯೋ ಹಾಕಿದ ನಂತರ ಸುಮಾರು ಕಾಲ್ಗಳು ಬರುತ್ತೆ.
ಹಾಂ,
ಒಂದು ನಿಮ್ಮ ನಂಬರ್ ಹಾಕ್ಬೋದಾ ಅದಕ್ಕೆ?
ಹಾಕಿ ಹಾಕಿ ಹಾಕಿ
ಹಾಕಿ ಹಾಕಿ, ಖಂಡಿತ
ಹಾಕ್ಬೋದಾ?
ಹಾಕ್ಬೇಕು ಅವರು.
ಹಾಕಿ ಹಾಕಿ.
ಯಾಕಂದ್ರೆ ಇಲ್ಲಿಗೆ ಬರ್ತಾರೆ ನೋಡ್ಬೇಕಂತ ಆಸೆ ಸರ್.
ಇಲ್ಲ, ಖಂಡಿತ ಕಳಿಸಿ,
ಅಲ್ಲ ಅಲ್ಲ, ಅವರು ಉದ್ದೇಶ ನಮ್ಮ ಉದ್ದೇಶ ಅನ್ನೋದೇನೆ, ಜನ ಬಂದು ನೋಡು, ನಮ್ಗೆ ಹೊರೆ ಕಮ್ಮಿ ಆಗಲಿ.
ಹಾಂ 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 ಅದಕ್ಕೆ ಹಂಗಾಗಿ ಅವ್ರದ್ದು ಹಾಕಿ, ಅವ್ರನ್ನೇನು ಬಿಡಲ್ಲ ನಾವು, ಅವ್ರನ್ನ ಹಾಕ್ಕೊಂಡೆ ಕುಸ್ತಿ ಬೀಳದೆ ನಿಮ್ಮದು ಹಾಕಿರ್ತೀನಿ.
ಖಂಡಿತ ಹಾಕಿ ಹಾಕಿ, ಖಂಡಿತ.
ಹಾಂ, ತೋರಿಸಿ ಸರ್, ಬರಲಿ ಜನ. Thank you sir, thank you ಅಮ್ಮ.
Right sir, thank you so much.
ಭಾಳ ಅದ್ಭುತವಾಗಿ ಖುಷಿ ಆಯ್ತಮ್ಮ. ಹಾಂ.